ಆಕಾಶವಾಣಿ. ಇಂದಿನ ಯುವವಾಣಿ ಕಾರ್ಯಕ್ರಮದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣ ಹೊಂದಿ BSFಗೆ ಆಯ್ಕೆಯಾದ ಕೊಡಗು ಜಿಲ್ಲೆಯ ಗಡಿ ಗ್ರಾಮದ ಅರಂತೋಡಿನ ಬೆದ್ರುಪಾಣೆ ಸುಷ್ಮಿತಾ ಅವರೊಂದಿಗೆ ಸಂದರ್ಶನ.
ನಮ್ಮೆಲ್ಲ ಯುವ ಸ್ನೇಹಿತರಿಗೆ ಇಂದಿನ ಯುವವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮನಸ್ಸಿನಲ್ಲಿ ಛಲ ಹೊಂದಿದ್ರೆ ಏನು ಬೇಕಾದರೂ ಸಾಧಿಸಬಹುದು ಅನ್ನುವಂಥ ಮಾತಿದೆ. ಹಿಡಿದ ಗುರಿಯನ್ನ ಯಾವತ್ತೂ ಕೂಡ ನಾವು ಬೆನ್ನಟ್ಟಿಕೊಂಡು ಹೋಗ್ತಾ ಇದ್ರೆ ಒಂದಲ್ಲ ಒಂದು ದಿನ ಅದನ್ನ ತಲುಪೇ ತಲುಪ್ತೀವಿ ಅನ್ನೋದಕ್ಕೆ ಬಹಳಷ್ಟು ನಿದರ್ಶನಗಳು ನಮ್ಮ ಮುಂದೆ ಇದೆ. ಚಿಕ್ಕದಿಂದಲೇ ಸೇನೆಗೆ ಸೇರಬೇಕು ಅನ್ನುವಂಥ ಕನಸನ್ನ ಹೊತ್ತು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ನಿರಂತರವಾಗಿ ಬರೀತಾ ಕೊನೆಗೆ ಯಶಸ್ಸನ್ನ ಕಂಡು BSFಗೆ ಆಯ್ಕೆಯಾಗಿದ್ದಾರೆ. ಮನೆಯಲ್ಲಿ ಆರ್ಥಿಕವಾಗಿ ಸಂಕಷ್ಟ ಇದ್ರೂ ಕೂಡ ಅದನ್ನೆಲ್ಲ ಮೆಟ್ಟಿ ನಿಂತು ದೃಢ ಮನಸ್ಸಿನಿಂದ ಇವತ್ತು ದೇಶ ಸೇವೆಗೆ ಹೊರಟಿರುವಂಥ ಸುಷ್ಮಿತ್ ಅವರ ಜೀವನದ ಸಾಧನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಸುಷ್ಮಿತ್ ಅವರೇ, ನಮಸ್ತೆ.
ನಮಸ್ತೆ ಸರ್.
ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ನಿಮಗೆ ಮೊದಲಿಗೆ ಅಭಿನಂದನೆಗಳು.
Thank you sir.
ಅಭಿನಂದನೆ,
ವಂದನೆ,
ಅಭಿನಂದನೆ.
Thank you so much.
BSF ಅಂದರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅನ್ನುವಂಥದ್ದು ನಮ್ಮ ಸೇನೆಗೆ ಸಂಬಂಧಪಟ್ಟಂಥ ಒಂದು ಭಾಗ.
ಹೌದು.
ಅದಕ್ಕೆ ನೀವು ಆಯ್ಕೆಯಾಗಿ ದೇಶ ಸೇವೆಗೆ ಹೊರಟಿದ್ದೀರಿ.
ಹೌದು.
ಅದರ ಬಗ್ಗೆ ನಾವು ಮಾತನಾಡೋಕ್ಕಿಂತ ಮುಂಚೆ ಮೊದಲಿಗೆ ನಿಮ್ಮ ಒಂದು ಸಣ್ಣ ಪರಿಚಯವನ್ನ ಮಾಡ್ಕೊಳ್ಳೋಣ.
ಅರಂತೋಡು ಗ್ರಾಮದ ಅಡ್ತಲೆ, ಮನೆ ಹೆಸರು ಬೆದ್ರುಪಣೆ ಅಂತೇಳಿ. ಮನೆಯಲ್ಲಿ ನಾನು, ಅಪ್ಪ, ಅಮ್ಮ, ತಂಗಿ, 4 ಜನ ಇದ್ದದ್ದು. ಅಪ್ಪ ತೀರಿಯೋಗಿ 6 ವರ್ಷ ಆಯಿತು. ಇವಾಗ ಅಮ್ಮ, ತಂಗಿ, ನಾನು 3 ಜನ ಇರೋದು ಸರ್.
ನಿಮ್ಮದೊಂದು ತೀರಾ ಗ್ರಾಮೀಣ ಪ್ರದೇಶ.
ನಮ್ಮದು ತೀರಾ ಅಂದರೆ ತೀರಾ ಗ್ರಾಮೀಣ ಪ್ರದೇಶ. ವೆಹಿಕಲ್ ವ್ಯವಸ್ಥೆ ಸ್ವಂತ ಇದ್ದವರಿಗೆ ಮಾತ್ರ ಹೋಗಿ ಬರಲಿಕ್ಕೆ ಆಗ್ತದೆ, ಇಲ್ಲದಿದ್ದರೆ ನಡ್ಕೊಂಡೇ ಹೋಗಬೇಕು, ನಡ್ಕೊಂಡೇ ಬರಬೇಕು. ಅಡ್ತಲೆಯಿಂದ ತುಂಬ ಕಾಡು ಅಂತೇಳಿದರೆ ಆನೆ, ಕಾಡು ಕೋಣಗಳು ಜಾಸ್ತಿ. ಹಾಗೆ ಶಾಲೆಗೆ ಹೋಗುವಾಗಲೇ ನಡ್ಕೊಂಡೋಗಿ ನಡ್ಕೊಂಡೇ ಬರ್ತಿದ್ವಿ. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಡ್ತಲೆ, ಇಲ್ಲಿ ಪ್ರೈಮರಿ ಮಾಡಿದ್ದು ಸರ್ ನಾನು. ಆಮೇಲೆ ಪ್ರೌಢಶಾಲೆ ಮರ್ಕಂಜದಲ್ಲಿ 1 ವರ್ಷ ಮಾಡಿದೆ, 8ನೇ ಕ್ಲಾಸು. ಆಮೇಲೆ ಹೋಗಲಿಕ್ಕೆ 6 ಕಿಲೋಮೀಟರ್, ಬರಲಿಕ್ಕೆ 6 ಕಿಲೋಮೀಟರ್, ನಡ್ಕೊಂಡೆ ಒಬ್ಬಳೇ ಹೋಗಬೇಕಿತ್ತು, ಒಟ್ಟು 12 ಕಿಲೋಮೀಟರ್. ಅದಕ್ಕೋಸ್ಕರ ಚೇಂಜ್ ಮಾಡಿ ಅರಂತೋಡಿಗೆ ಶಿಫ್ಟ್ ಆದೆ. 9, 10 ಫಸ್ಟ್ PU second PU ಅರಂತೋಡಲ್ಲಿ ಮಾಡಿದ್ದೆ. ಆಮೇಲೆ degree government first grade college ಸುಳ್ಯದಲ್ಲಿ BBA ಮಾಡಿದೆ.
ಹೀಗೆ ಚಿಕ್ಕದಿಂದಲೇ ಬಹಳಷ್ಟು ಒಂದು ಕನಸನ್ನ ಇಟ್ಟುಕೊಂಡು ದೂರಕ್ಕೆ ಹೋಗಿ ವಿದ್ಯಾಭ್ಯಾಸವನ್ನ ಕೂಡ ಮುಗಿಸ್ಕೊಂಡು ಬರ್ತಾ ಇದ್ರಿ.
ಹೌದು ಹೌದು.
ಅದಾದ ಮೇಲೆ ಈ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆ ಬರಿಬೇಕು ಅಂತ ಯಾಕೆ ಅನಿಸ್ತು?
ನನಗೆ ಆರ್ಮಿಗೆ ಹೋಗಬೇಕು ಅಂತ ಚಿಕ್ಕಂದಿನಲ್ಲೇ ಅದೇ ಕನಸು ಸರ್. ಪ್ರೈಮರಿಯಲ್ಲಿರುವಾಗಲೇ ಅದರ ಬಗ್ಗೆ ಫಾಲೋ ಅಪ್ ಮಾಡ್ತಿದ್ದೆ. ಪೇಪರಲ್ಲಿ ಆರ್ಮಿ ಫೋಟೋ ನೋಡುವಾಗ ನನಗೂ ಆರ್ಮಿಗೆ ಹೋಗಬೇಕು, ಯೂನಿಫಾರ್ಮ್ ಹಾಕಬೇಕಂತ ಕನಸು ಶುರು ಆಯಿತು ಅಲ್ಲಿಂದ. ಆಮೇಲೆ PUCಗೆ ಹೋದ್ಮೇಲೆ ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಬೇಕಲ್ಲ ಸರ್. ಸೆಂಟ್ರಲ್ ಗೌರ್ಮೆಂಟ್ ಜಾಬಿಗೆಲ್ಲ ಇಂಗ್ಲೀಷಲ್ಲೇ ಸರ್ಟಿಫಿಕೇಟ್ ಆಗಬೇಕು, ಸ್ಟೇಟ್ ಗೌರ್ಮೆಂಟ್ ಇದಾಗೋದಿಲ್ಲ. ಆಫ್ಟರ್ 10th ನಾನು ಫಸ್ಟ್ ಡಾಕ್ಯುಮೆಂಟೇ ಸ್ಟಾರ್ಟ್ ಮಾಡಿದೆ ಆರ್ಮಿದಕ್ಕೆ. PUC ಆದಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅಪ್ಲೈ ಮಾಡಿ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ ಸರ್. ಎಲ್ಲ ಸ್ಟಡಿನೂ ಮತ್ತು ಎಕ್ಸಾಮ್ಸ್ ಅಟೆಂಪ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ನಿಮ್ಮ ಮನೆಯಲ್ಲಿ ಅಥವಾ ಬೇರೆ ಎಲ್ಲೇ ಆದರೂ ಈ ಆರ್ಮಿಗೆ ಸಂಬಂಧಪಟ್ಟವರು ಕೆಲಸ ಮಾಡಿದವರು ಇದ್ದಾರಾ?
ನಮ್ಮ ಮನೆಯಲ್ಲಿ ಅಂತ ಹೇಳಿ ಇಲ್ಲ, ನಮ್ಮ ಫ್ಯಾಮಿಲಿಯಲ್ಲಿದ್ದಾರೆ.
ಈಗ ಅವರನ್ನ ನೋಡ್ತಾ ನಿಮಗೆ ಈ ಒಂದು ಆಸೆ ಹುಟ್ಟುತ್ತಾ ಅಥವಾ ಹೇಗೆ ಈ ಒಂದು ಕನಸು ಶುರು ಆಯಿತು?
ನೀನೇನಾಗಬೇಕು ಅಂತ ಶಾಲೆಯಲ್ಲಿ ಕೇಳ್ತಿದ್ರು. ನಾನು ಪೊಲೀಸ್ ಅಥವಾ ಆರ್ಮಿಗೆ ಹೋಗ್ಬೇಕಂತ ಹೇಳ್ತಿದ್ದೆ. ನನಗೆ ಮತ್ತೆ ಈ ಫ್ಲ್ಯಾಗ್, ನ್ಯಾಷನಲ್ ಆ್ಯಂಥಮ್ ಎಲ್ಲ ಕೇಳುವಾಗ ದೇಶಾಭಿಮಾನ ತುಂಬ ನನಗೆ. ಆರ್ಮಿಗೆ ಹೋಗಬೇಕು ಅಂತ ಅಲ್ಲಿಂದಲೇ ಸ್ಟಾರ್ಟ್ ಮಾಡಿದೆ. ಆಮೇಲೆ ಎಕ್ಸಾಮ್ಸ್ ಸ್ಟಾರ್ಟ್ ಮಾಡಿ PUC ಆದಮೇಲೆ ಎಲ್ಲೆಲ್ಲ ಸಿಗ್ತದೆ ನನಗೆ ಅದರ ಬಗ್ಗೆ ಇನ್ಫಾರ್ಮೇಷನ್ ಅಲ್ಲಿಂದೆಲ್ಲ ಅದನ್ನು ಕಲೆಕ್ಟ್ ಮಾಡ್ಕೋತಿದ್ದೆ ಸರ್.
ನೀವು ಹೇಳಿದಾಗ ಫೋಟೋ ಕಟ್ಟಿಂಗ್ ಇರ್ಬೋದು ಅಥವಾ ಪೇಪರ್ ಕಟ್ಟಿಂಗ್ ಇರ್ಬೋದು, ಅದನ್ನೆಲ್ಲ ಒಂದು ಬುಕ್ ಗಂಟಿಸಿ ಇಡ್ತಾ ಇದ್ರೆ ಹೇಗೆ?
ಪೇಪರ್ನೇ ತಗೊಂಡೋಗಿ ಇಟ್ಕೊಳ್ತಿದ್ದೆ ನಾನು. ಅದಕ್ಕೆ ಸಂಬಂಧಪಟ್ಟ ಬುಕ್ಸ್ ಎಂತ ಉಂಟು ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ತಿದ್ದೆ. PUCಯಲ್ಲಿ ಡಾಕ್ಯುಮೆಂಟ್ ಎಲ್ಲ ರೆಡಿ ಆದಮೇಲೆ ಪ್ರಿಪೇರ್ ಆಗಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದರೊಟ್ಟಿಗೆ ಎಕ್ಸಾಮ್ಸ್ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. Karnataka state police constable PSIದು ಮತ್ತು ಫಾರೆಸ್ಟ್ ಗಾರ್ಡಿದು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಎಕ್ಸಾಮ್ಸ್ ಬರೆದಿದ್ದೇನೆ. ಆಮೇಲೆ ವಿಮೆನ್ ಮಿಲಿಟರಿ ಪೊಲೀಸ್ ಅಂತ ಉಂಟು, ಅದಕ್ಕೆ ಅಪ್ಲೈ ಮಾಡಿದ್ದೆ. ಅಗ್ನಿಪತ್ತು ಸ್ವಲ್ಪ ಬೇಗ ಏಜ್ ಬಾರ್ ಆಯಿತು ನಂದು, ಅದಕ್ಕೆ ಸ್ವಲ್ಪ ಕಮ್ಮಿ ಏಜ್ ಫ್ರೀ ಇರುವ ಕಾರಣ SSC GD 4 attempt ಮಾಡಿದ್ದೀನಿ. ಈಗ ನಾನು ಸೆಲೆಕ್ಷನ್ ಆದ್ನಲ್ಲ ಸರ್ BSF, ಅದು SSC GD ಅಂಡ್ರಲ್ಲೇ ಬರುತ್ತೆ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂಡ್ರಲ್ಲಿ ಪ್ಯಾರಾಮಿಲಿಟರಿ ಫೋರ್ಸಸ್ಸಿಗೆ ಸೆಲೆಕ್ಷನ್ ಮಾಡ್ತಾರೆ. ಅದರಲ್ಲಿ BSF, CRPF, CISF, SSB ಮತ್ತು ಅಸ್ಸಾಂ ರೈಫಲ್ಸ್ ಅಂತ ಬರುತ್ತೆ. ನಂದು ಫಸ್ಟ್ ಪ್ರಿಫರೆನ್ಸ್ BSFಗೆ ಕೊಟ್ಟೆ, BSF ಸಿಕ್ಕಿತ್ತು.
ಸುಷ್ಮಿತಾ ಅವರೇ, ಮನೆಯ ಪರಿಸ್ಥಿತಿ ಹೇಗಿತ್ತು ಆರ್ಥಿಕವಾಗಿ ಅಥವಾ ಎಲ್ಲ ರೀತಿಯಲ್ಲಿ ನೋಡೋದಾದ್ರೆ?
ಆರ್ಥಿಕವಾಗಿ ತುಂಬ ಬಡತನ ಸರ್ ನಮಗೆ. ಅಂದರೆ ಒಂದು 60 ಸೆಂಟ್ಸ್ ಜಾಗ ಇತ್ತು, ಅದರಲ್ಲಿ ಸ್ವಲ್ಪ ಅಡಿಕೆ ಇತ್ತು ಸುಮಾರು ಒಂದು 10 ವರ್ಷಕ್ಕೆ ಹಿಂದೆ. ಆವಾಗ ಅಪ್ಪ ಅಮ್ಮ ಸಹ ಕೂಲಿ ಕೆಲಸ ಮಾಡ್ತಿದ್ರು. ಅದಾದಮೇಲೆ ತೋಟ ಎಲ್ಲ ಹೋಯಿತು, ಬರೀ ಕೂಲಿ ಕೆಲಸದ ಮೇಲೆ ಡಿಪೆಂಡ್ ಆಗಿದ್ವಿ ನಾವು. ನಾನು ಡಿಗ್ರಿ ಫೈನಲ್ ಇಯರ್ 5th ಸೆಮ್ಮಲ್ಲಿರುವಾಗ ಅಪ್ಪ ತೀರ್ಕೊಂಡ್ರು. ಅಪ್ಪ ತೀರ್ಕೊಂಡ್ಮೇಲೆ ಮನೆ ರೆಸ್ಪಾನ್ಸಿಬಿಲಿಟಿ ಪೂರ ನನ್ನ ಮೇಲೆ ಬಂತು. ಹಾಗೆ ನನಗೆ ಎಜುಕೇಷನ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಅದಾದಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೋಚಿಂಗ್ಗೆ ಸೇರಬೇಕಂತ ಇದ್ದೆ, ಅದು ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಆಮೇಲೆ ಒಂದು ವರ್ಷ ನಾನೇ ಬೇರೆ ಮನೆಗೆ ಕೂಲಿ ಕೆಲಸಕ್ಕೆ ಹೋಗ್ತಿದ್ದೆ ಸರ್. ಅಂದರೆ ಕರಿಮೆಣಸು ಕೊಯ್ಯೋದು, ಮೇಲೆ ಹತ್ತಿ. ಆಮೇಲೆ ವಾಪಸ್ ಅದನ್ನು ಬಿಟ್ಟೆ ಸರ್. ಮತ್ತು 3 ತಿಂಗಳು ವಿದ್ಯಾಮಾತೆ ಅಕಾಡೆಮಿ ಪುತ್ತೂರಲ್ಲಿಗೆ ಹೋದೆ ಕೋಚಿಂಗಿಗೆ. ಕೋಚಿಂಗಿಗೆ ಹೋಗಿ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ವಾಪಸ್ ಮನೆ ಕಡೆ ಸಮಸ್ಯೆ ಆಯಿತು. ಅಂದರೆ ದುಡಿಯೋದಿದ್ರೆ ತಂಗಿಯನ್ನು ಓದಿಸಬೇಕು, ಮನೆಯಲ್ಲಿ ಅಮ್ಮನಿಗೆ ಆಗಬೇಕು, ಹಾಗೆ ಅವು ಬಿಟ್ಟು ಬಂದು ಸೇರಿದೆ ಕೆಲಸಕ್ಕೆ. 3 ವರ್ಷ ಅಲ್ಲಿ ಕಂಟಿನ್ಯೂಸ್ ಕೆಲಸ ಮಾಡಿದ್ದೆ ಸರ್ ಮೊನ್ನೆವರೆಗೆ. ಆಮೇಲೆ ನಂದು ಎಕ್ಸಾಮ್ಸ್ ಎಲ್ಲ ಪಾಸಾಗಿ ಈಗ ಹೀಗೆ.
ಈಗ ಮಾತಾಡ್ತಾ ನೀವು ಹೇಳಿದ್ರಿ ಡಾಕ್ಯುಮೆಂಟೇಶನ್ ಎಲ್ಲ ನಾನು ಸರಿ ಮಾಡ್ಕೊಂಡೆ ಅಂತೇಳಿ, ಅಂದರೆ ಸೆಂಟ್ರಲ್ಗೆ ಹೋದಾಗ ಇಲ್ಲಿ ಕರ್ನಾಟಕದ ಡಾಕ್ಯುಮೆಂಟ್ ಅಲ್ಲಿಗೆ ಸೆಟ್ ಆಗೋದಿಲ್ಲ ಅಂತ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಹೇಳ್ಬೋದಾ?
ಹಾಂ, ಹೌದೌದು ಸರ್. ಅದು ಇಂಗ್ಲೀಷಲ್ಲಿ ಇರಬೇಕಾಗ್ತದೆ ಸರ್ ಸೆಂಟ್ರಲ್ಲಿಗೆ. ಈಗ ನನಗೆ ಬೇಕಾದು OBC certificate ಬೇಕಿತ್ತು, ಡೊಮಿಸೈಲ್ ಸರ್ಟಿಫಿಕೇಟ್ ಬೇಕಿತ್ತು. ಕನ್ನಡದಲ್ಲಿದ್ದ ತಗೊಳ್ಳೋದಿಲ್ಲ, ಇಂಗ್ಲೀಷಲ್ಲೇ ಮಾಡಬೇಕಾಗತ್ತೆ. ಹಿಂದಿ ಅಥವಾ ಇಂಗ್ಲೀಷ್, ನಾವು ಇಂಗ್ಲೀಷಲ್ಲೇ ಮಾಡೋದು. ಹಾಗೆ.
ಅಂದರೆ ಇದಕ್ಕೇನಾದ್ರು ಎಲ್ಲಿ ಇದನ್ನ ಮಾಡಿಸ್ತೀರಿ? ಅದಕ್ಕೆ ಆಪ್ಷನ್ ಇತ್ತಾ?
ತಾಲೂಕು ಇಲ್ಲೇ ನಮ್ಮ ತಾಲೂಕು ಆಫೀಸಲ್ಲಿ ಇಂಗ್ಲೀಷಲ್ಲೇ ಮಾಡಿಕೊಡಿ ಅಂತ ಮಾಡಿಕೊಡ್ತಾರೆ ಅವರು.
ಹ್ಞೂ ಹ್ಞೂ
ಬರೆಯುವಾಗ ಬರಿಬೇಕು ಇಂಗ್ಲೀಷ್ನಲ್ಲಿ ಬೇಕಂತ.
ಹಾಂ ಹಾಂ.
ಹಾಗೆ.
ಯಾಕಂತೇಳಿದ್ರೆ ಬಹಳಷ್ಟು ಜನ ಈ ರೀತಿ ಪರೀಕ್ಷೆಯನ್ನು ಬರೆದ್ರೂ ಕೂಡ ಡಾಕ್ಯುಮೆಂಟೇಶನ್ ಹಂತದಲ್ಲಿ ಕೆಲಸವನ್ನು ಕಳ್ಕೊಂಡಂಥದ್ದು ಬಹಳಷ್ಟು ನಿದರ್ಶನ ಇದೆ.
ಹ್ಞೂ ಸರ್. ಹೌದೌದು. ಅದಂತ ಹೇಳಿದರೆ ಎಂತ ಗೊತ್ತಾ ಸರ್, ಅವರು ಒಂದು ನಮ್ಮ 10th mark ಕಾರ್ಡಲ್ಲಿ ಹೇಗಿರುತ್ತೋ, ಆಧಾರ್ ಕಾರ್ಡಲ್ಲಿ ಹೇಗಿರುತ್ತೋ ಹಾಗೆ ಇರಬೇಕು ಎಲ್ಲದರಲ್ಲೂ ನೇಮ್. ಒಂದು ಸ್ವಲ್ಪ ಇನಿಷಿಯಲ್ ಚೇಂಜ್ ಆದರೂ ಕೂಡ ಫೈನಲ್ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಕನ್ಫ್ಯೂಷನ್ ಆಗುತ್ತೆ ಸರ್. ಅದಕ್ಕೆ ಮಾಡುವಾಗಲೇ ಎಲ್ಲ ಕ್ಲಿಯರ್ ಆಗಿದ್ದರೆ ಫೈನಲಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಹಾಗೆ ನೀವು ಅದನ್ನ ಆ ಒಂದು ನಿಟ್ಟಲ್ಲಿ ಕೂಡ ಗಮನ ಹರಿಸಿದ್ರಿ.
ಹೌದು ಸರ್.
PUCಯಿಂದನೇ ಪರೀಕ್ಷೆಗಳನ್ನ ಬರೀತಾ ಬಂದ್ರಿ ಅಂತೇಳಿ ಯಾವ ಯಾವ ಪರೀಕ್ಷೆಗಳಿಗೆಲ್ಲ ಅಟೆಂಪ್ಟ್ ಮಾಡಿದ್ರಿ?
ಹೌದು ಸರ್. ಒಂದು ಕರ್ನಾಟಕ ಸ್ಟೇಟ್ ಪೊಲೀಸ್ ಕಾನ್ಸ್ಟೇಬಲ್, ಅದು 4-5 ಎಕ್ಸಾಮ್ಸ್ ಬರೆದಿದ್ದೇನೆ. ಅದರಲ್ಲಿ ಒಂದರಲ್ಲಿ ಸರ್ ನಂದು ರಿಟನ್ ಪಾಸ್ ಆಯಿತು, ಫಿಸಿಕಲ್ ಪಾಸ್ ಆಯಿತು, ಫೈನಲ್ ಮೆರಿಟಲ್ಲಿ ಪಾಯಿಂಟ್ ಎಷ್ಟೋ ಮಾರ್ಕಲ್ಲಿ ಅದು ಹೋಯಿತು ಸರ್ ನಂದು. ಆಮೇಲೆ PSIದು ಬರೆದಿದ್ದೀನಿ. PSIಯಲ್ಲಿ 2 ಪೇಪರ್ ಇರುತ್ತೆ, ಅದರಲ್ಲಿ ಒಂದರಲ್ಲಿ ಮಾರ್ಕ್ ಸ್ವಲ್ಪ ಬಂತು, ಇನ್ನೊಂದರಲ್ಲಿ ಹೋಯ್ತು ಅದು. ಅದಾದಮೇಲೆ ಫಾರೆಸ್ಟ್ ಗಾರ್ಡ್ ಸರ್, ಆಮೇಲೆ ಪೋಸ್ಟ್ ಆಫೀಸಿದ್ದು ಬರೆದಿದ್ದೀನಿ. ಅದಾದಮೇಲೆ ತುಂಬ ಅಂದರೆ ತುಂಬ ಉಂಟು ಸರ್ ನಂದು. ಇವಾಗಲೂ ಫೈಲ್ ಉಂಟು ಒಂದು, ಯಾವುದೆಲ್ಲ ಬರೆದಿದ್ದೀನಿ ಅಂತ ಅದರಲ್ಲಿ ಉಂಟು. ಅಂದರೆ ನಾನು ಎಲ್ಲ ಅಟೆಂಪ್ಟ್ ಪೋಸ್ಟ್ ಆಫೀಸಿದ್ದೆಲ್ಲ ನಾನು ಏಕೆ ಮಾಡ್ತಿದ್ದೆ ಅಂತ ಹೇಳಿದರೆ ಸರ್, ಇದು ನಮಗೆ ಅಂದರೆ ಯಾವ ಥರದ ಕ್ವೆಶನ್ ಬರುತ್ತೆ ಒಂದು ಎಕ್ಸಾಮಲ್ಲಿ, ಹೇಗೆ ಅಪ್ಡೇಟ್ ಇರುತ್ತೆ. ಈಗ ಕಳೆದ ಸಲ ಎಕ್ಸಾಮ್ ಇದ್ದ ಹಾಗೆ ಈ ವರ್ಷ ಇರುವುದಿಲ್ಲ ಸರ್, ಅವರು ಮೆಥಡ್ ಚೇಂಜ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಮತ್ತು ಜನರಲ್ ನಾಲೆಜ್ ಆಗಿರ್ಬೋದು, ಕರೆಂಟ್ ಅಫೈರ್ಸ್ ಆಗಿರ್ಬೋದು, ಅದರ ಮೇಲೆಲ್ಲ ಯಾವ ರೀತಿ ಕ್ವೆಶನ್ಸ್ ಕೇಳ್ತಾರೆ ಅಂತ ಹೇಳಲಿಕ್ಕೆ ಎಲ್ಲ ಎಕ್ಸಾಮ್ಸ್ ಕೂಡ ಬರೀತಿದ್ದೆ ಸರ್ ನಾನು.
ಹ್ಞೂ ಹ್ಞೂ
ಹಾಗೆ SSC GDಯಲ್ಲಿ ಸೆಲೆಕ್ಷನ್ ಆದ್ದು BSFಗೆ.
ಹ್ಞೂ. ಈಗ ನೋಡೋದಾದರೆ ಸಾಮಾನ್ಯವಾಗಿ ಪೋಸ್ಟಲ್ ಎಕ್ಸಾಮ್ಸ್ ಅಥವಾ ಬೇರೆ ಥರದ ಎಕ್ಸಾಮ್ಗಳು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಮತ್ತು ಸ್ವಲ್ಪ ಸುಲಭ ಇರುತ್ತೆ ಅಂತ ಅನಿಸ್ಬಹುದು.
ಡಿಫರೆಂಟ್ ಸರ್. ಹೌದು. ಅಂದರೆ ಇದು ಸ್ಟಾಫ್ ಸೆಲೆಕ್ಷನ್ ಕಮಿಷನಲ್ಲಿ ಸ್ವಲ್ಪ ಟಫೇ ಸರ್ ಇರೋದು. ಅಂದರೆ ಅದರಲ್ಲಿ ಪೋಸ್ಟ್ ಆಫೀಸ್ ಇದು ಬರುತ್ತೆ, CGL ಅಂತ ಬರುತ್ತೆ, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂತ ಬರುತ್ತೆ, SSC GD ಅಂತ ಬರುತ್ತೆ.
ಹ್ಞೂ ಹ್ಞೂ
ಅಂದರೆ ಇಂಗ್ಲೀಷ್ ಮತ್ತು ಹಿಂದಿಯನ್ನು ಜಾಸ್ತಿ ಇದು ಮಾಡಬೇಕು, ಮತ್ತು ಸೈನ್ಸ್ ಮ್ಯಾಥ್ಸ್ ಸ್ವಲ್ಪ ಇದು ಮಾಡಬೇಕು.
ಹ್ಞೂ ಹ್ಞೂ.
ಹಾಗೆ.
ಈಗ ನೀವು PUCಯಲ್ಲಿ ಯಾವ ಸಬ್ಜೆಕ್ಟ್ನ ತಗೊಂಡಿದ್ರಿ?
ಆರ್ಟ್ಸ್ ಸರ್, ನಾನು PUCಯಲ್ಲಿ ಆರ್ಟ್ಸ್, ಡಿಗ್ರಿಗೆ ಹೋಗುವಾಗ BBAಗೆ ಸೇರಿದ್ದು.
BBAಗೆ ತಗೊಂಡ್ರಿ.
ಹೌದು ಹೌದೌದು.
ಹೀಗಿದ್ದಾಗ ನಿಮಗೆ ಈ ಥರ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಬರುವಾಗ ಅಲ್ಲಿ ಬೇರೆ ಬೇರೆ ವಿಚಾರಗಳು ಬರುತ್ತೆ.
ಹಾಂ
ಈಗ ಮ್ಯಾಥ್ಸ್ ಇರ್ಬೋದು ಅಥವಾ ಸೈನ್ಸ್ ಇರ್ಬೋದು.
ಹೌದು ಹೌದು ಹೌದು.
ಈ ವಿಚಾರಗಳನ್ನ ಹೇಗೆ ನೀವು ಕಲಿತಾ ಹೋದ್ರಿ?
ಅದೇ ಸರ್, ಅಂದರೆ ನಾನು ಒಂದು ವಿದ್ಯಾಮಾತಾ ಅಕಾಡೆಮಿಗೆ ಸೇರಿದ್ದೆ. 3 ತಿಂಗಳಲ್ಲಿ ತಗೊಂಡೆ. ಅಲ್ಲಿ ಬೇಸಿಕ್ ಗೊತ್ತಾಯಿತು, ಅಂದರೆ ಹೇಗೆ ಯಾವ ಯಾವ ಸಬ್ಜೆಕ್ಟ್ ಮೇಲೆ ಎಷ್ಟೆಷ್ಟು ಕ್ವಶನ್ಸ್ ಬರುತ್ತೆ, ಯಾವ ಯಾವ ಟೈಪಿನ ಕ್ವಶನ್ಸ್ ಬರುತ್ತೆ, ಹಾಗೆ ಅದು ಗೊತ್ತಾಯಿತು. ಮತ್ತು ಸರ್ ನಾನು ಮನೆಯಲ್ಲಿ ಸ್ಟಡಿ ಮಾಡಲಿಕ್ಕೆ ನೆಟ್ವರ್ಕ್ ಇಲ್ಲ ಸರ್ ನಮಗೆ. ಒಂದು ಕೀಪ್ಯಾಡ್ ಮೊಬೈಲಿಗೆ ಸಹ ನೆಟ್ವರ್ಕ್ ಸಿಗೋದಿಲ್ಲ ಅಲ್ಲಿ. ಒಂದು ಎಂತಾದರೂ ಅರ್ಜೆಂಟ್ ಮಾತಾಡಬೇಕಂದ್ರೆ ಸುಮಾರು ಒಂದು 100 ಮೀಟ್ರ್ 200 ಮೀಟ್ರ್ ಬಂದು ಕೀಪ್ಯಾಡ್ ಮೊಬೈಲಲ್ಲಿ ಸರ್ಚ್ ಮಾಡಿಯೇ ಮಾತಾಡಬೇಕು. ಸ್ಮಾರ್ಟ್ಫೋನ್ ಅಂತೂ ಸಿಗೋದೇ ಇಲ್ಲ. ಅದಕ್ಕೆ ನಾನು ಹೊರಗಡೆ ಕೆಲಸ ಮಾಡ್ತಿರುವಾಗ ಮೊಬೈಲನ್ನೇ ಇದಂದರೆ 3 ವರ್ಷ ಮಾಡಿ ಅಂತ ಹೇಳಿದ್ನಲ್ಲ, ಅಲ್ಲಿ ಮೊಬೈಲಲ್ಲೆಲ್ಲ ಡೌನ್ಲೋಡ್ ಮಾಡ್ಕೊಂಡು ಬರ್ತಿದ್ದೆ ಮನೆಗೆ. ಡೌನ್ಲೋಡ್ ಮಾಡ್ಕೊಂಡು ಬಂದು ಮನೆಯಲ್ಲಿ ಅದಕ್ಕೆ ಪ್ರಿಪೇರ್ ಆಗ್ತಿದ್ದೆ. ಮತ್ತು ಬುಕ್ಸ್ ಉಂಟು ಸರ್, ತುಂಬ ಬುಕ್ಸನ್ನೆಲ್ಲ ಓದ್ತಿದ್ದೆ. ನ್ಯೂಸ್ ಪೇಪರ್ ಬರುತ್ತಲ್ಲ, ಅದನ್ನು ಅಪ್ಡೇಟ್ ನೋಡ್ಕೊಳ್ಬೇಕು.
PUCಯಿಂದ ಎಕ್ಸಾಮ್ನ ಬರಿತಾ ಬಂದ್ರಿ, ಬಹಳಷ್ಟು ವರ್ಷಗಳ ಕಾಲ ಸತತವಾಗಿ ಪ್ರಯತ್ನವನ್ನು ಮಾಡ್ತಾ ಬಂದ್ರಿ.
ಹಾಂ ಹೌದು.
ಹಾಗೆ ನೋಡ್ತಾ ಹೋದಾಗ ಕ್ವಶನ್ ಪ್ಯಾಟರ್ನ್ ನಿಮಗೆ ಸುಲಭ ಅನಿಸ್ತಾ ಹೋಗ್ತಾ ಅಥವಾ ವರ್ಷದಿಂದ ವರ್ಷಕ್ಕೆ ಕಷ್ಟ ಅನಿಸ್ತಾ ಹೋಗ್ತಾ?
ಕಷ್ಟ ಸರ್. ಅಂದರೆ ಈಗ ಕಾಂಪಿಟೇಷನ್ ಕಮ್ಮಿ ಇರುವಾಗ ಕ್ವಶನ್ ಪೇಪರ್ ಲೆವೆಲ್ ಇದಿರುತ್ತೆ ಸರ್. ಎಷ್ಟು ಕಾಂಪಿಟೇಟರ್ಸ್ ಇರ್ತಾರೆ ಅಂತ ಹೇಳಿದರೆ ಅಲ್ಲಿ ಅವ್ರಿಗೆ ಗೊತ್ತಾಗ್ತದೆ ಯಾವ ರೀತಿ ಮಕ್ಕಳು ಓದ್ತಾರೆ ಅಂತ. ಕರೆಂಟ್ ಅಫೇರ್ಸಿಗೆ ಅಂತೇಳಿ ಒಂದು ಪ್ರಿಪೇರ್ ಆದರೆ ಕರೆಂಟ್ ಅಫೇರ್ಸೇ ಇರಲ್ಲ ನೆಕ್ಸ್ಟ್ ಕ್ವಶನ್ ಪೇಪರಲ್ಲಿ, ಬೇರೆ ಹಿಸ್ಟ್ರಿ ಕೇಳ್ತಾರೆ, ಹಾಗೆ ಎಲ್ಲದನ್ನು ಕೇಳ್ತಾರೆ ಸರ್.
ಹ್ಮ್
ನಾವು ಎಲ್ಲದನ್ನು ಫಾಲೋ ಅಪ್ ಮಾಡಬೇಕು. ಒಂದು ಇವಾಗಿನ ಪ್ರಚಲಿತ ವಿದ್ಯಮಾನವನ್ನು ನೋಡಬೇಕು, ಒಂದು ಹಿಂದಿನ ಇತಿಹಾಸ ಅದು ಇದೇನು ಒಂದನೇ ಕ್ಲಾಸಿಂದ ನಮಗೆ ಇರ್ತದಲ್ಲ ಸರ್, ಅದನ್ನೆಲ್ಲ ಕೆಲವು ಕಡೆ ಅದೇ ಸರ್ ಯೂಸ್ ಆಗೋದು. ತುಂಬ ತುಂಬ ಇದು ಅದು ಎಲ್ಲಿ ಯೂಸ್ ಆಗೋದಿಲ್ಲ. ಅದೇ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಾವು ಬೇಸಿಕ್ ಏನು ಓದಿರ್ತೇವೆ ಅದನ್ನೆಲ್ಲ ಮರ್ತು ಬಿಟ್ಟಿರ್ತೇವೆ ಸರ್, ಅದು ಯೂಸ್ ಆಗುತ್ತೆ ತುಂಬ ಟೆಕ್ಸ್ಟ್ ಬುಕ್ಸ್.
ಹ್ಮ್ ಹ್ಮ್. ಈಗ ಹೇಳಿದಾಗೆ ನೀವು ಕೆಲವು ವರ್ಷಗಳ ಕಾಲ ಕೆಲಸವನ್ನು ಕೂಡ ಒಂದು ಕಡೆ ಮಾಡ್ತಾ ಇದ್ರಿ, ಅದರ ಜೊತೆಗೆ ಈ ರೀತಿ ಪರೀಕ್ಷೆಗಳಿಗೂ ಕೂಡ ತಯಾರಿ ನಡೆಸ್ತಾ ಇದ್ರಿ.
ಹೌದು ಹೌದು.
ಆ ಎರಡನ್ನ ಹೇಗೆ ಹೊಂದಾಣಿಸ್ಕೊಂಡು ಹೋಗ್ತಾ ಇದ್ರಿ?
ತುಂಬ ಅಂದರೆ ಕೆಲಸ ಮಾಡ್ತಿರುವಾಗ ಡೇ ಅಂತೂ ಆಗ್ತಿರ್ಲಿಲ್ಲ ಸರ್ ಓದಲಿಕ್ಕೆ ನನಗೆ.
ಹ್ಮ್
ಅದಕ್ಕೆ ಡೌನ್ಲೋಡೇ ಮಾಡ್ಕೊಂಡು, ಮನೆಯಲ್ಲಿ ನೆಟ್ವರ್ಕ್ ಇಲ್ಲ, ಲೈವ್ ಕ್ಲಾಸ್ ಅಟೆಂಡ್ ಮಾಡೋಕ್ಕಾಗಲ್ಲ, ಅದಕ್ಕೆ ಡೌನ್ಲೋಡ್ ಮಾಡ್ಕೊಂಡು ಬರ್ತಿದ್ದೆ. ಯೂಟ್ಯೂಬ್ ಕ್ಲಾಸಸ್ ತುಂಬ ಚೆಂದ ಇರ್ತದೆ ಕ್ಲಾಸಸ್.
ಹ್ಮ್ ಹ್ಮ್
ಆಮೇಲೆ ಇಂಗ್ಲೀಷೆಲ್ಲ ಇದು ಮಾಡಲಿಕ್ಕೆ ಸ್ವಲ್ಪ ಮೂವಿ ಎಲ್ಲ ಬರ್ತದಲ್ಲ ಸರ್, ಅದನ್ನು ಕಾರ್ಗಿಲ್ ಮೂವಿ ಒಂದು 20 ಸಲ ನೋಡಿದ್ದೀನಿ ಸರ್ ನಾನು.
ಹ್ಮ್ ಹ್ಮ್
ಹಿಂದಿಯಲ್ಲಿ ಅವ್ರು ಹೇಳೋಕೆ ಕೆಳಗಡೆ ಇಂಗ್ಲೀಷ್ ಸಬ್ ಟೈಟಲ್ಸ್ ಬರ್ತದೆ, ಸಬ್ ಟೈಟಲ್ಸನ್ನು ಓದಿ ಪಾಸ್ ಮಾಡಿ ಪಾಸ್ ಮಾಡಿ ಓದಿ ಓದಿ ಅರ್ಥ ಮಾಡ್ಕೊಳ್ಳೋದು ಇಂಗ್ಲೀಷ್ಗೆ. ಅದಾದಮೇಲೆ ಯೂಟ್ಯೂಬ್ ಕ್ಲಾಸಸ್ ಮತ್ತು ನನ್ನ ತುಂಬ ಬುಕ್ಸ್ ಇದೆ, ಅದನ್ನೆಲ್ಲ ಓದ್ಕೊಳ್ತಿದ್ದೆ.
ಹ್ಮ್. ಕೆಲವರು ಒಂದೆರಡು ಎಕ್ಸಾಮ್ ಬರೆದ ತಕ್ಷಣ ಅದರಲ್ಲಿ ಪಾಸ್ ಆಗಿಲ್ಲ ಅಂತ ಹೇಳಿದ ತಕ್ಷಣ ಹಿಂದೇಟಾಗ್ತಾರೆ, ಓ ಇದು ಆಗೋದಿಲ್ಲ ನನಗೆ, ವರ್ಷದಿಂದ ವರ್ಷಕ್ಕೆ ಟಫ್ ಆಗ್ತಾ ಇದೆ, ನನಗೆ ಓದೋಕ್ಕಾಗೋದಿಲ್ಲ ಅಂತ ಕೈ ಬಿಡುವಂಥದ್ದಿದೆ. ಆದರೆ ನೀವು ಅದನ್ನ ಹೇಗೆ ಮೇಂಟೈನ್ ಮಾಡ್ತಾ ಇದ್ರಿ? ಅಂದರೆ ಈ ವರ್ಷ ನಾನು ಕಮ್ಮಿ ಆದರೂ ಕೂಡ ಅದನ್ನು ಹೇಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರಿ?
ಎಕ್ಸಾಮ್ಸಿಗೆ ಒಂದೇ ಅಟೆಂಪ್ಟಿಗೆ ಮಾಡಿಯೇ ಬಿಡ್ತೀವಿ ಅಂತ ಹೇಳಿದರೆ ಅದು ಒಮ್ಮೊಮ್ಮೆ ಕೆಲವರಿಗೆ ಆಗ್ತದೆ ಸರ್, ಎಲ್ಲರಿಗೂ ಒಮ್ಮೆಗೆ ಆಗೋದಿಲ್ಲ. ಅಂದರೆ ಅದರ ಬಗ್ಗೆ ಈಗ ನಾವು ಒಂದು ಸಲ ಫೇಲ್ ಆದ್ವಿ ಅಂತ ಹೇಳಿದರೆ ಅದನ್ನು ಬಿಟ್ಟು ಬಿಡಬಾರ್ದು ಸರ್. ನೆಕ್ಸ್ಟ್ ಅದನ್ನು ನನ್ನದು ಎಲ್ಲಿ ಪ್ರಾಬ್ಲಮ್ ಆಯಿತು, ಯಾವ ಸಬ್ಜೆಕ್ಟ್ ಮೇಲೆ ಕಮ್ಮಿ ಇದು ಕೊಟ್ಟಿದ್ದೀವಿ, ಅದನ್ನೆಲ್ಲ ನೋಡಬೇಕು ನಾವು, ವಾಪಸ್ ಸ್ಟಡಿ ಮಾಡಬೇಕು, ಮರಳಿ ಯತ್ನ ಮಾಡಂತ ಅದನ್ನೊಂದು ಮೈಂಡಲ್ಲಿ ಇಟ್ಕೊಂಡಿದ್ದೆ ನಾನು.
ಈಗ ಎಷ್ಟೇ ನಾವು ಮಾನಸಿಕವಾಗಿ ಗಟ್ಟಿಯಾಗಿದ್ದರೂ ಕೂಡ ಯಾವುದೋ ಒಂದು ಹಂತದಲ್ಲಿ ನಮಗೆ ಮನಸ್ಸು ಕುಗ್ಗಿ ಹೋಗುವಂಥ ಸಂದರ್ಭ ಬರುತ್ತೆ.
ಹೌದು
ಈಗ ನೀವು ಹೇಳಿದ್ರೆ ಯಾವುದೋ ಒಂದು ಹಂತದಲ್ಲಿ ಎಲ್ಲ ಪಾಸ್ ಆಗಿದ್ರಿ, ಕೊನೆಯಲ್ಲಿ ಪಾಯಿಂಟ್ ಸಮಥಿಂಗ್ ಮಾರ್ಕ್ಸ್ನಲ್ಲಿ ಆ ಒಂದು ಕೆಲಸವನ್ನು ಕಳ್ಕೊಂಡ್ರಿ ಅಂತೇಳಿ, ಆ ಒಂದು ಸಂದರ್ಭವನ್ನೆಲ್ಲ ಹೇಗೆ ನೀವು ಸರಿ ಮಾಡ್ಕೊಂಡ್ರಿ?
ಹೌದು ಹೌದು. ತುಂಬ ಕಷ್ಟ ಸರ್ ಅದು. ಬಂತು ಬಂತು ಏನಿನ್ನು ಯೂನಿಫಾರ್ಮ್ ಹಾಕುವ ಟೈಮ್ ಬಂತು ಅನ್ನುವಾಗ ಹಾಗೆ ಆದ್ರೆ ಉಂಟಲ್ಲ ಸರ್, ತುಂಬ ಕಷ್ಟ.
ಹ್ಮ್
ಆಮೇಲೆ ಸ್ವಲ್ಪ ಟೈಮ್ ತಗೊಳ್ತದೆ ಸರ್ ವಾಪಸ್ ಇದು ಮಾಡಲಿಕ್ಕೆ. ಹಾಗೆ ನನಗೆ ಅಪ್ಪ ತೀರಿ ಹೋಗುವಾಗಲೇ ನಾನು ಮಾನಸಿಕವಾಗಿ ಒಮ್ಮೆ ಇದಾಗಿದ್ದೆ ಸರ್.
ಹ್ಮ್ ಹ್ಮ್
ಅದಾದಮೇಲೆ ಅಪ್ಪನ ಆಸೆ ಇತ್ತು ಸರ್, ನೀನು ಯೂನಿಫಾರ್ಮ್ ಹಾಕ್ತೀಯ ಅಂತ ಹೇಳ್ತಿದ್ರು, ನೀನು ತೀರಿ ಹೋಗ್ಲಿಕ್ಕೆ ಮುಂಚೆ ಹೇಳ್ತಿದ್ರು, ನೀನು ಪೊಲೀಸ್ ಅಥವಾ ಆರ್ಮಿಗೆ ಹೋಗ್ತೀಯಾ ಹೋಗ್ತೀಯಾ ಅಂತೇಳಿ.
ಹ್ಮ್ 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 ಹ್ಮ್
ಅದಾದಮೇಲೆ ಅಮ್ಮನ ಸಪೋರ್ಟ್ ಬಂತು, ಅಮ್ಮನ ಸಪೋರ್ಟ್ ಕೂಡ ಇತ್ತು, ತಂಗಿಯ ಸಪೋರ್ಟ್ ಕೂಡ ಇತ್ತು.
ಹ್ಮ್ ಹ್ಮ್ ಹ್ಮ್.
ಅಪ್ಪ ತೀರಿ ಹೋದ್ಮೇಲೆ ಅಮ್ಮ ಬಿಡಲಿಲ್ಲ ನನ್ನೊಟ್ಟಿಗೆ, ನೀನು ಏನು ಬೇಕಿದ್ರೂ ಮಾಡು, ಎಷ್ಟೇ ಕಷ್ಟ ಆದರೂ ಸರಿ ನಿನ್ನ ಪ್ರಯತ್ನ ನೀ ಬಿಡಬೇಡ ಅಂತೇಳಿ ಅಮ್ಮ ತಂಗಿ ನಿಂತರು ಸರ್ ನನ್ನ ಜೊತೆ. ಹಾಗೆ
ಈ ಒಂದು ಸುದೀರ್ಘ ಹಾದಿಯಲ್ಲಿ ನೀವು ಹೇಳಿದಾಗೆ ನಿಮ್ಮ ಜೊತೆ ಯಾರ್ಯಾರು ಬೆಂಬಲವಾಗಿ ನಿಂತರು?
ಒಂದು ಮೇನ್ ನನ್ನ ಅಪ್ಪ ಸರ್, ಅಪ್ಪ ಅಮ್ಮ. ಅಪ್ಪ ಅವರು ಕೂಲಿ ಕೆಲಸಕ್ಕೆ ಹೋಗ್ತಿದ್ರು, ಅವರಿಗೆ ಹಾಕ್ಲಿಕ್ಕೆ ಬಟ್ಟೆ ಇಲ್ಲದಿದ್ದರೆ ನಮಗೆ ಚಂದ ಚಂದ ತೆಗೆದು ಕೊಡ್ತಿದ್ರು. ಅವರಿಗೆ ಚಪ್ಪಲಿ ಎಲ್ಲ ಹರಿದ ಚಪ್ಪಲಿ ಹಾಕಿದ್ರೆ ನಮಗೆ ಒಳ್ಳೆ ತೆಗೆದು ಕೊಡ್ತಿದ್ರು. ನಮ್ಮ ವಿದ್ಯಾಭ್ಯಾಸಕ್ಕೆ ಸಹ ಎಂಥ ಪ್ರಾಬ್ಲಮ್ ಮಾಡಲಿಲ್ಲ ಅವರು. ಅವರ ಕೈಯಲ್ಲಿ ಎಷ್ಟಾಗ್ತದೆ ಅಷ್ಟು ಪ್ರಯತ್ನ ಮಾಡಿ ಓದಿಸಿದ್ದಾರೆ ಸರ್. ಅಮ್ಮನೂ ಹಾಗೆ, ಅಮ್ಮ ಎಲ್ಲದಕ್ಕೂ ಸಪೋರ್ಟಾಗಿ ನಿಂತರು. ಅಮ್ಮ ಕೂಡ ಕೆಲಸಕ್ಕೆ ಹೋಗ್ತಿದ್ರು. ಹೆಣ್ಮಕ್ಳಿಗೆ ಒಂದು ಇರ್ತದಲ್ಲ ಸರ್, ನೀನು ಅದು ಮಾಡಬೇಡ ಇದು ಮಾಡಬೇಡ ಅಂತ, ಆ ಥರ ಏನು ಮಾಡಲಿಲ್ಲ ನನ್ನನ್ನು, ಎಲ್ಲದಕ್ಕೂ ಸಪೋರ್ಟ್ ಮಾಡಿದರು. ಮತ್ತು ನಮ್ಮ ಟೀಚರ್ಸ್ ಕೂಡ ಹೇಳ್ತಾ ಇದ್ರು, ಓ ನೀನು ಆಗ್ತೀಯ ಬಿಡು, ನೀನು ಆಗ್ತೀಯ, ಏನು ಈಗಲೇ ಬಿಟ್ಬಿಡಬೇಡ ಎಲ್ಲ, ನೀನು ಪ್ರಯತ್ನ ಪಡು ಅಂತ. ಆಮೇಲೆ ನಮ್ಮ ರಿಲೇಟಿವ್ಸ್ ಒಂದು ಇಬ್ಬರಿದ್ದಾರೆ, ಒಬ್ಬರು ಅಣ್ಣ ಇದ್ದಾರೆ, ಅವರು PT master, ಇನ್ನೊಬ್ಬರು ಪೊಲೀಸ್ ಇದ್ದಾರೆ. ಅವರು ಡೈಲಿ ನಾನು ಕಾಲ್ ಮಾಡದಿದ್ದರೆ ಅವರು ಏನು ಮಾಡ್ತಿದ್ದಿ ನೀನು ಅಂದರೆ ಸ್ಟಾರ್ಟಿಂಗಲ್ಲೇ ಹೇಳಿದರು ನನಗೆ, ನೀನು ತುಂಬ ಕಷ್ಟದಲ್ಲಿ ಇದೆಯಾ, ನೀನು ಪ್ರಯತ್ನ ಪಡಬೇಕು, ಹಿಂಜರಿಬೇಡ ಅಂತ ಹೇಳಿದರು. ಅದೊಂದು ನನಗೆ ಪ್ಲಸ್ ಪಾಯಿಂಟ್ ಆಯಿತು ಸರ್.
BSFಗೆ ಆಯ್ಕೆ ಆದ ಮೇಲೆ ಬಹಳಷ್ಟು ಸಂಘ ಸಂಸ್ಥೆಗಳು ನಿಮ್ಮನ್ನ ಅಭಿನಂದಿಸಲಿಕ್ಕೆ ಮುಂದೆ ಬರ್ತಾ ಇದೆ.
ಹಾಂ,
ಆದರೆ ಈ ಒಂದು ಸಾಧನೆಯ ಹಾದಿಯಲ್ಲಿ ಯಾರಾದರೂ ನಿಮಗೆ ಈ ರೀತಿ ಸಂಘ ಸಂಸ್ಥೆಗಳಾಗಿರ್ಬೋದು ಅಥವಾ
ತುಂಬ ಸರ್, ಅಂದರೆ ತುಂಬ ಇಂಟರ್ವ್ಯೂ ಸನ್ಮಾನಕ್ಕೆ ಕರೆದಿದ್ದಾರೆ ಸರ್. ಡೈಲಿ ಇರುತ್ತೆ. ಈಗ ಮೊನ್ನೆ ನಂದು ಸ್ಟಾರ್ಟಿಂಗ್ ಅಪಾಯಿಂಟ್ಮೆಂಟ್ ಲೆಟರ್ ಬಂದಾಗ ನ್ಯೂಸ್ ಆದಾಗಿಂದ ಡೈಲಿ ಕರೀತಿದ್ದಾರೆ. ನನಗೆ ನೆಟ್ವರ್ಕ್ ಇಲ್ಲದೆ ಸಮಸ್ಯೆ ಸರ್. ಮನೆಯಿಂದ ಹೊರಗಡೆ ಈ ಕಡೆ ಬಂದಾಗ ಸುಮಾರು ಮೆಸೇಜಸ್ ಇರುತ್ತೆ, ನೀವು ಅಲ್ಲಿಗೆ ಬನ್ನಿ ಇಲ್ಲಿಗೆ ಬನ್ನಿ ಅಂತ ಹೇಳ್ಕೊಂಡು.
ಅದೊಂದು ಸಂತಸ ಆಗುತ್ತೆ, ಯಾಕಂತೇಳಿ ಒಂದು ಸಾಧನೆ ಮಾಡಿದ್ಮೇಲೆ ಜನ ಗುರುತಿಸಿದ್ದಾರೆ, ಸನ್ಮಾನಿಸಿದ್ದಾರೆ ಅಂತ ಹೇಳಿ.
ತುಂಬ ಸರ್, ಹೌದು, ತುಂಬ ತುಂಬ ಅಂದರೆ ಖುಷಿ ಸರ್. ಲೈಫಲ್ಲಿ ಇದಕ್ಕಿಂತ ಜಾಸ್ತಿ ಖುಷಿ ಅಂತ ಸರ್, ಇದೇ ದೊಡ್ಡ ಖುಷಿ ನನಗೆ.
ಬಹಳಷ್ಟು ಜನ ಈ ಥರದ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿರಬಹುದು ಅಥವಾ ಬೇರೆ ಬೇರೆ ಪರೀಕ್ಷೆಗಳಿಗೆ ತಯಾರಿಯನ್ನ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅವರಿಗೆ ಒಂದು ಕಿವಿ ಮಾತನ್ನು ಹೇಳ್ತಾರೆ.
ಫಸ್ಟ್ ನಮ್ಮ ಗುರಿ ಯಾವುದು ಸೆಟ್ ಮಾಡ್ಕೊಳ್ಬೇಕು, ಆಮೇಲೆ ಅದರ ಫಾಲೋ ಅಪ್ ಮಾಡಬೇಕು. ಅದನ್ನು ಪಡ್ಕೊಳ್ಳಿಕ್ಕೆ ಏನು ಮೆಥಡ್ ಉಂಟು, ಅದಕ್ಕೆ ಏನೆಲ್ಲ ಆಗಬೇಕು, ಯಾವುದೆಲ್ಲ ಓದಬೇಕು, ಅದನ್ನು ಫಸ್ಟ್ ಮಾಡ್ಕೊಳ್ಬೇಕು. ಮತ್ತು ಆ ಕಡೆ ಈ ಕಡೆ ಎಲ್ಲ ಹೇಳ್ತಾರೆ ಸರ್, ನೀನು ಏನು ಮಾಡ್ತೀಯ, ಅದು ಮಾಡ್ತೀಯ, ಇದು ಅದು ಆಗ್ತದ ಹೋಗ್ತದ, ಹಾಗೆಲ್ಲ ಇರ್ತದೆ. ಅದಕ್ಕೆಲ್ಲ ಕಿವಿ ಕೊಡಬಾರ್ದು ಸರ್, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಸರ್.
ಅದು ಅಲ್ಲದೆ ಸಬ್ಜೆಕ್ಟ್ ಮ್ಯಾಟರ್ಗೆ ಬಂದಾಗ ಯಾವ ಯಾವ ಥರದ ಪುಸ್ತಕಗಳನ್ನ ಅವರು ರೆಫರ್ ಮಾಡಬೇಕು?
ಹ್ಞೂ,
ಯಾಕಂತ ಹೇಳಿದ್ರೆ ಇವತ್ತು ಮಾರ್ಕೆಟಿಗೆ ಹೋದ ತಕ್ಷಣ ಬಹಳಷ್ಟು ಪುಸ್ತಕಗಳು ನಮಗೆ ಸಿಗುತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬೇಕಾಗಿರ್ಬೋದು ಅಂತ ಹೇಳಿ.
ಹೌದು.
ಅದನ್ನ ನಾವು ರೆಫರ್ ಮಾಡ್ಬೋದಾ ಅಥವಾ ನಮ್ಮ ದಿನನಿತ್ಯದಲ್ಲಿ ಆಗು ಹೋಗುವಂಥ ಘಟನೆಗಳನ್ನ ನಾವು ಮನನ ಮಾಡ್ಕೊಂಡಿದ್ರೆ ಸಾಕ?
ಒಂದು ಸರ್ ಓಲ್ಡ್ ಕ್ವಶನ್ ಪೇಪರ್ ಇರುತ್ತೆ ಸರ್, ತುಂಬ ವರ್ಷದ್ದು, ಅದನ್ನೆಲ್ಲ ರೆಫರ್ ಮಾಡಬೇಕು. ಯಾಕಂದರೆ ಹಿಸ್ಟ್ರಿ ಎಲ್ಲ ಚೇಂಜ್ ಆಗಲ್ಲ ಸರ್, ಅದೇ ಬರುತ್ತೆ. ಹಿಸ್ಟ್ರಿ, ಸೈನ್ಸ್ ಅದೆಲ್ಲ ಬರುತ್ತೆ, ಅದನ್ನು ತುಂಬ ಪ್ರಿಪೇರ್ ಮಾಡಬೇಕು. ಅದಾದಮೇಲೆ ಕರೆಂಟ್ ಅಫೇರ್ಸ್, ಪ್ರಚಲಿತ ವಿದ್ಯಮಾನಗಳನ್ನು ಕಲಿಬೇಕು, ಅಂದರೆ ಪೇಪರ್, ಅದಕ್ಕೆ ಮೇನ್ ನ್ಯೂಸ್ ಪೇಪರ್ ಓದಬೇಕು. ಅದಾದಮೇಲೆ ಮೊಬೈಲಲ್ಲಿ ಈಗೆಲ್ಲ ಸಿಗ್ತದೆ ಸರ್, ಏನು ನೋಡಿದ್ರು ಅದನ್ನೇ ಫಾಲೋ ಅಪ್ ಮಾಡ್ತಾ ಇದ್ರೆ ಅದೇ ಕ್ವಶನ್ಸ್ ಬರ್ತಾ ಇರ್ತದೆ, ಅದನ್ನು ಮಾಡಬೇಕು ಸರ್. ಮತ್ತು ಇನ್ನೊಂದು ಸರ್ ಟೆಕ್ಸ್ಟ್ ಬುಕ್ ಸರ್. ನಾವು ಈಗ ಕರ್ನಾಟಕದ ಇದರಲ್ಲಿ ಬರೀದು ಅಂತ ಹೇಳಿದರೆ ಅದರಲ್ಲಿ ನಮಗೆ 1ನೇ ಕ್ಲಾಸಿಂದ 10ನೇ ಕ್ಲಾಸಿಗೆ ಏನೆಲ್ಲ ಇರುತ್ತೆ ಅದು ಮೇನ್ ಮೇನ್ ಎಲ್ಲ ಅದರಲ್ಲೇ ಇರುತ್ತೆ, ಟೆಕ್ಸ್ಟ್ ಬುಕ್ಕಲ್ಲೇ ಇರುತ್ತೆ ಸರ್. ನಾವು ಅದನ್ನು ಬಿಟ್ಟು ಬಿಡ್ತೀವಿ, ಅದರಲ್ಲೇ ಎಲ್ಲ ಇರುತ್ತೆ. ಮತ್ತು ಇನ್ನೂ ದೊಡ್ಡ ದೊಡ್ಡ ಎಕ್ಸಾಮ್ ಬರ್ದವರೆಲ್ಲ ಇದ್ದಾರೆ ಸರ್, ಅಷ್ಟೆಲ್ಲ ಅದು ನಮಗಿಂತ ದೊಡ್ಡ ಎಕ್ಸಾಮ್ ಕೂಡ ಬರ್ದವರಿದ್ದಾರೆ, ಅದಕ್ಕೆ ತುಂಬ ಹಾರ್ಡ್ ಸ್ಟಡಿ ಬೇಕಾಗ್ತದೆ.
ಹಾಗೂ ನೋಡ್ತಾ ಹೋದ್ರೆ ನಮಗೆ ಇನ್ನಷ್ಟು ಗೊಂದಲ ಆಗ್ಬೋದು. ಯಾಕಂತ ಹೇಳಿದ್ರೆ ಒಬ್ಬರು ಒಂದು ರೀತಿಯನ್ನ ಹೇಳ್ತಾ ಹೋಗ್ತಾರೆ, ಅದನ್ನ ಇನ್ನೊಬ್ರು ಇನ್ನೊಂದು ರೀತಿ ಹೇಳ್ತಾ ಹೋಗ್ತಾರೆ.
ಹ್ಞೂ, ಹೌದು ಹೌದು ಹೌದು.
ಅದನ್ನ ನಾವು ಹೇಗೆ ತಗೋಬೇಕು ಅಂತ, ಯಾಕಂದ್ರೆ ಅಲ್ಲಿ ನಿಮಗೆ ಒಂದು ವಿಷಯ ನೀವು ಓದಿರ್ತೀರಿ, ನೀವು ಇನ್ನೊಂದು ರೆಫರೆನ್ಸ್ ಬಂದಾಗ ಮತ್ತೆ ನಿಮಗೆ ಗೊಂದಲ ಆಗುತ್ತೆ.
ಹೌದೌದೌದು, ಹೌದು ಸರ್. ಅದಕ್ಕೆ ನಾವು ಒಂದನ್ನೇ ಸರ್ ಫಾಲೋ ಅಪ್ ಮಾಡಬೇಕು.
ಹ್ಮ್ ಹ್ಮ್
ಇದರಲ್ಲಿ ಒಂದು ನಿಮಗೆ ಯಾವುದು ಯೂಟ್ಯೂಬ್ ಚಾನಲ್ ಒಂದು ಪಕ್ಕ ಇರುತ್ತೆ ಅದನ್ನು ಮಾತ್ರ ಮಾಡಬೇಕು. ಎಲ್ಲ ನೋಡ್ಕೊಂಡು ಹೋದರೆ ಎಲ್ಲದರಲ್ಲಿ ಬೇರೆ ಬೇರೆ ಥರ ಬರ್ತದೆ ಸರ್, ಒಂದೇ ಆನ್ಸರ್ ಇರಲ್ಲ, ಎಲ್ಲದರಲ್ಲಿ ಕೂಡ ಚೇಂಜ್ ಇರುತ್ತೆ.
ಹ್ಮ್ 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 ಹ್ಮ್.
ಒಂದರಿಂದ ಇನ್ನೊಂದಕ್ಕೆ ಹೋಲಿಕೆ ಮಾಡ್ಕೋಬೇಕು ನಾವು.
ಉತ್ತರ ಕರ್ನಾಟಕ ಕಡೆ ನಾವು ನೋಡೋದಾದ್ರೆ ಅಲ್ಲಿ ಹೇಗೆ ಅಂತ ಹೇಳಿದ್ರೆ ಎಲ್ಲ ಮಕ್ಕಳನ್ನು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಬರೀಲೇಬೇಕು ಅನ್ನೋ ರೀತಿಯಲ್ಲಿ ಒಂದು ಮೈಂಡ್ ಸೆಟ್ನ ಅವ್ರಿಗೆ ಮಾಡಿರ್ತಾರೆ.
ಹ್ಞೂ
ಅಂದರೆ ನಿಮಗೆ ಹೈಸ್ಕೂಲ್ ಬರ್ತಾ ಇದ್ದಾಗೇನೆ ಅದ್ರ ಜೊತೆ ಜೊತೆಯಲ್ಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೂಡ ತಯಾರಿಯನ್ನು ನಡೆಸ್ತಾ ಬರ್ತಾರೆ.
ಹೌದು
ಇಮಿಡಿಯೇಟ್ PUC ಆದ ನಂತರ ಅವ್ರು ನೇರವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೇ ಹೆಚ್ಚು ಆಸಕ್ತಿಯನ್ನು ವಹಿಸ್ತಾರೆ.
ಹೌದು ಸರ್.
ಆದರೆ ನಮ್ಮ ಈ ಕಡೆಗೆ ಬರೋದಾದರೆ, ಕೊಡಗು ಅಥವಾ ದಕ್ಷಿಣ ಕನ್ನಡ ಈ ಕಡೆ ಬರೋದಾದರೆ ಇಲ್ಲಿನ ಒಂದು ವಾತಾವರಣ ಹೇಗಿದೆ, ಯಾವ ರೀತಿ ಅವ್ರಿಗೆ ಇನ್ನೂ ತಯಾರಿ ಬೇಕು?
ಹ್ಞೂ ಸರ್, ನಾನು ನೋಡಿದ ಪ್ರಕಾರ ಸರ್, ಅಲ್ಲಿ ಇದ್ದಷ್ಟು ಕಾಂಪಿಟೇಟಿವ್ ಎಕ್ಸಾಮನ್ನು ಇಲ್ಲಿ ಫಾಲೋ ಮಾಡೋದಿಲ್ಲ ಸರ್ ಎಲ್ಲರೂ. ಅಲ್ಲಿಂದ ಹೇಳಿದರೆ ಈಗ PUC ಆದಾಗ ನೀನೇನು ಮಾಡ್ತೀನಿ, ಕೋಚಿಂಗ್ ಕ್ಲಾಸಿಗೆ ಹೋಗ್ತೀನಿ ಹಾಗೆ ಹೇಳೋದು ಸರ್. ಇಲ್ಲಿ ಹಾಗಿಲ್ಲ ಸರ್, ಅಂದರೆ ಹೈಯರ್ ಸ್ಟಡೀಸಿಗೆ ಹೋಗ್ತಾರೆ, ಮತ್ತು ಈ ಎಕ್ಸಾಮ್ಸನ್ನು ಬರೀತಾರೆ, ಒಂದೆರಡು ಸಲ ಬರೆದು ನೋಡ್ತಾರೆ, ಆಮೇಲೆ ಅದರಲ್ಲಿ ಏನು ಇದಿಲ್ಲ ಅಂದರೆ ಬಿಟ್ಟು ಬಿಡ್ತಾರೆ ಸರ್. ಇಲ್ಲಿ ಅಲ್ಲಿ ಹಾಗಲ್ಲ ಸರ್, ಹೆಜ್ಜೆ ಹೆಜ್ಜೆಗೂ ಸಹ ಉಂಟು ಕೋಚಿಂಗ್ ಕ್ಲಾಸ್ಗಳಿದ್ದಾವೆ ಅಲ್ಲಿ.
ನೀವು PUCಯಿಂದನೇ ಈ ಒಂದು ತಯಾರಿನ ಮಾಡ್ತಾ ಇದ್ರಿ, ಎಕ್ಸಾಮ್ ಬರೀತಾ ಇದ್ರಿ.
ಹ್ಞೂ
ಒಂದು ಹಂತದಲ್ಲಿ ಕಾಲೇಜಿಗೆ ಕೂಡ ಹೋಗ್ತಾ ಇದ್ರಿ. ಕಾಲೇಜಿಗೆ ಹೋಗುವಾಗ ಕಾಲೇಜಿನ ಟೈಮ್ ಟೇಬಲ್ ಇರ್ತಿತ್ತು, ಮತ್ತೆ ಕೆಲಸಕ್ಕೆ ಕೂಡ ಹೋಗ್ತಾ ಇದ್ರಿ. ಆಗ ಒಂದು ಬೇರೆ ರೀತಿಯ ಟೈಮ್ ಟೇಬಲ್ ಇತ್ತು.
ಹೌದು
ಈ ಎಲ್ಲ ಒತ್ತಡಗಳ ನಡುವೆ ನೀವು ಈ ಓದಿಗಾಗಿ ಎಷ್ಟು ಸಮಯವನ್ನು ಮೀಸಲಿಡ್ತಾ ಇದ್ರಿ?
ಸರ್, ಹೀಗೆ ನಾನು 2 ಗಂಟೆ ಓದಬೇಕು, 3 ಗಂಟೆ ಓದಬೇಕು ಅಂತ ಮಾಡ್ತಾ ಇರಲಿಲ್ಲ ಸರ್. ಅಷ್ಟು ಟೈಮ್ ಕೂಡ ನನಗೆ ಸಿಗ್ತಿರ್ಲಿಲ್ಲ. ಒಂದು ಕಾಲೇಜಿಗೆ ಹೋಗಿ ಬರುವಾಗಲೇ ನಾವು ಲೇಟ್ ಆಗ್ತದೆ ಮನೆಗೆ, ಕೆಲಸಕ್ಕೆ ಹೋಗ್ತಿರುವಾಗಂತೂ ನಾನು ಮನೆಗೆ ರೀಚ್ ಆಗೋಗ್ಲೇ 8 ಗಂಟೆ ಆಗ್ತಿತ್ತು. ಬೆಳಿಗ್ಗೆ 6:30ಗೆ ಎದ್ದು ಹೊರಡಬೇಕಿತ್ತು ಮನೆಯಿಂದ. ಹಾಗೆ ಇಷ್ಟೇ ಟೈಮ್ ನಾನು ಓದ್ತೀನಿ ಅಂತಲ್ಲ, ಬಟ್ ಓದಬೇಕು.
ಈಗ ಕೆಲವರು ಎಷ್ಟು ಇದರೊಳಗೆ ಮಗ್ನರಾಗಿರ್ತಾರೆ ಅಂತ ಹೇಳಿದ್ರೆ, ಬಸ್ಸಲ್ಲಿ ಹೋಗ್ತಿರುವಾಗ ಕೂಡ ಒಂದು ಬುಕ್ ಇಟ್ಕೊಂಡು ಓದ್ಕೊಂಡ್ ಬರ್ತಾ ಇರ್ತಾರೆ, ಮತ್ತೆ ದಾರಿಲಿ ಹೋಗುವಾಗ ಕೂಡ ಅದನ್ನ ಓದ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ ನೋಡ್ತಾರೆ.
ಅಂದ್ರೆ ನಿರಂತರವಾಗಿ ಅದರೊಳಗೇನೆ ಆಂತರಿಕವಾಗಿ ಮಗ್ನರಾಗಿರ್ತಾರೆ.
ಹೌದು, ಬಸ್ಸಲ್ಲಿ ಹೋಗುವಾಗೆಲ್ಲ ಒಮ್ಮೊಮ್ಮೆ ನೋಡ್ತಿದ್ದೆ ಸರ್.
ಹಾಗೆ ನೀವೇನಾದ್ರೂ ಮಾಡ್ತಿದ್ರೆ ಹೇಗೆ? ಮೊಬೈಲಲ್ಲಿ ನೀವು ನೋಡ್ತಾ ಇದ್ರಿ, ಮನೆಯಲ್ಲಿ ಅದಕ್ಕೆ ಹೆಚ್ಚಿನ ಅಡ್ವಾನ್ಸ್ಡ್ ಬೇಕು ಅಂತ ಹೇಳಿದ್ರೆ ಮತ್ತೆ ಮಾರನೇ ನೆಟ್ವರ್ಕಿಗೆ ಬಂದು ತಗೋಬೇಕಾಗಿತ್ತು.
ಹ್ಞೂ ಹೌದು, ನೆಟ್ವರ್ಕಿಂದಲೇ ಡೌನ್ಲೋಡ್ ಮಾಡ್ಕೊಂಡು ಬಂದು ನೋಡಬೇಕಾಗಿತ್ತು.
ಹ್ಮ್ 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 ಹ್ಮ್. ಹಾಗಿದ್ದಾಗ ಈಗ ಒಂದು ವಿಡಿಯೋ ಏನಾದರೂ ಬಂತು ಮೊಬೈಲ್ ಅಂತ ಹೇಳಿದಾಗ ಅದನ್ನು ಅಲ್ಲೇ ನೋಡಿ ಬಿಡ್ತಿದ್ರ ಅಥವಾ ಅದನ್ನ ಬರ್ಕೋತಿದ್ರ ಹೇಗೆ?
ಹ್ಞೂ ಇಲ್ಲ ಸರ್, ಪಾಯಿಂಟ್ಸ್ ಬುಕ್ ಅಂತಲೇ ಉಂಟು ನನ್ನೊಟ್ಟಿಗೆ, ಅದರಲ್ಲೇ ಮೇನ್ ಮೇನ್ ಏನಿತ್ತೆ ಅದನ್ನೆಲ್ಲ ಬರ್ಕೊಳ್ತಿದ್ದೆ ಸರ್.
ಹ್ಮ್ ಹ್ಮ್.
ಮತ್ತು ವಾಪಸ್ ರಿವಿಷನ್ ಮಾಡೋದು.
ಅಂದರೆ ಅಲ್ಲಿನ ಒಂದು ಪ್ರಶ್ನೆಗಳಿಗೂ ಏನಾದ್ರು ವ್ಯತ್ಯಾಸಗಳಿರ್ತಿತ್ತ ಅಥವಾ ಅಲ್ಲ ಸಾಮಾನ್ಯವಾಗಿ ಒಂದೇ ಥರ ಅನಿಸ್ತಿತ್ತಾ?
ಇಲ್ಲ ಸರ್, ಅಂದರೆ ಹಿಸ್ಟ್ರಿಯೆಲ್ಲ ಒಂದೇ ಥರ ಬರುತ್ತೆ ಸರ್, ಆದರೆ ಕ್ವಶನ್ ಮೆಥಡ್ ಚೇಂಜ್ ಇರುತ್ತೆ, ಪಕ್ಕಾ ಚೇಂಜ್ ಇರುತ್ತೆ ಎಲ್ಲದರಲ್ಲಿ ಕೂಡ. ನನ್ನ ಆಸೆ ಇದ್ದದ್ದು ನಾನು ಮಿಲಿಟರಿಗೆ ಸೇರಬೇಕಂತ.
ಯುವ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಿ ಕಾರ್ಯಕ್ರಮ ಯುವವಾಣಿ. ಪ್ರಸಾರ ಆಗ್ತಾ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣ ಹೊಂದಿ ಬಾರ್ಡರ್ ಸೆಕ್ಯುರಿಟಿ ಫೋರ್ಸ್ಗೆ ಆಯ್ಕೆಯಾದಂತಹ ಕೊಡಗಿನ ಬೆದ್ರುಪಾಣೆ ಸುಷ್ಮಿತಾ ಅವರೊಂದಿಗಿನ ಸಂದರ್ಶನ. ಬನ್ನಿ, ಮುಂದುವರೆದ ಕಾರ್ಯಕ್ರಮವನ್ನ ಕೇಳೋಣ.
ಸುಷ್ಮಿತ್ ಅವರೇ, ಈಗ ನೀವೊಂದು ಪ್ರಾಥಮಿಕ ಶಿಕ್ಷಣ ಇರ್ಬೋದು ಅಥವಾ PUC ವರೆಗೆ ಕೂಡ ಕನ್ನಡ ಮಾಧ್ಯಮದಲ್ಲಿ ಓದಿ ಬಂದಿರುವಂಥವ್ರು.
ಹಾಂ, ಹೌದು.
ಹಾಗಿದ್ದಾಗ ಏಕಾಏಕಿ ಇಂಗ್ಲೀಷಿಗೆ ಬಂದಾಗ ಅದನ್ನ ಹೇಗೆ ಜೀರ್ಣಿಸ್ಕೊಳ್ತಾ ಹೋದ್ರಿ?
ನನಗೆ ಇಂಗ್ಲೀಷ್ ಅಂತ ಹೇಳಿದರೆ ತುಂಬ ಟಫ್ ಅಂತ ಅನ್ನಿಸ್ತಿರ್ಲಿಲ್ಲ. ಅಂದರೆ ಕಲಿಬೇಕಂತಂದರೆ ಈಗ ಕಾರ್ಗಿಲ್, ನನಗೆ ಕಾರ್ಗಿಲ್ ಮೂವಿ ಒಂದು 20 ಸಲ ನೋಡಿದ್ದೀನಿ ಸರ್. ಅದನ್ನು ನೋಡುವಾಗ ನನಗೆ ಅವರು ಹಿಂದಿಯಲ್ಲಿ ಮಾತಾಡುವಾಗ ಒಮ್ಮೆ ಅರ್ಥ ಆಗೋದಿಲ್ಲ, ಕೆಳಗಡೆ ಸಬ್ ಟೈಟಲ್ಸ್ ಬರುತ್ತೆ, ಅದನ್ನು ಫಾಸ್ಟ್ ಮಾಡಿ ಫಾಸ್ಟ್ ಮಾಡಿ ಓದುವಾಗ ಇಂಗ್ಲೀಷು ಬರುತ್ತೆ, ಹಿಂದಿ ಬರುತ್ತೆ ಸರ್. ಹಾಗೆ ಅದನ್ನು ಮಾಡ್ತಿದ್ದೆ ಸರ್ ನಾನು.
ಮತ್ತೆ ಇನ್ನೊಂದು ವಿಚಾರ ಕೂಡ ಹೇಳಿದ್ರಿ, ನಿಮ್ಮ ಮನೆ ತೀರಾ ಒಂದು ಗ್ರಾಮೀಣ ಪ್ರದೇಶ, ಅರಣ್ಯದ ಒಳಗೆ ಇರುವಂಥದ್ದು. ಪ್ರತಿನಿತ್ಯ ಹೋಗುವಾಗ ಈ ಕಾಟಿ ಇರ್ಬೋದು ಅಥವಾ ಆನೆಗಳು, ಈ ಥರ ಕಾಡು ಪ್ರಾಣಿಗಳು ಕೂಡ ಸಿಗ್ತಾ ಇತ್ತು ಅಂತೇಳಿ, ಅದೆಲ್ಲದನ್ನ ಎದುರಿಸ್ಕೊಂಡು ಹೇಗೆ ಹೋಗ್ತಾ ಇದ್ರಿ?
ಹೌದು
ಅಂದ್ರೆ ಈಗ ರಾತ್ರಿ ಹೋಗೋತ್ತಿಗೆ ಹೆದರಿಕೆ ಆಗ್ತಿತ್ತ ಅಥವಾ ಒಬ್ಬರೇ ಹೋಗ್ತಿದ್ರಾ, ಬೇರೆ ಯಾರು ಸಿಗ್ತಿದ್ರಾ, ಹೇಗೆ?
ಹೌದು ಸರ್, ಕಾಡಾನೆ ಅಂತ ಹೇಳಿದ್ರೆ ಸುಮಾರು ಸಲ ಸಿಕ್ಕಿದೆ ನನಗೆ. ಕಾಡು ಕೋಣೆಲ್ಲ ಹತ್ತಿರ, ಅದಕ್ಕೆ ರೋಡ್ ಸೈಡಲ್ಲಿ ಇದ್ದರೆ ನಾನು ಅದರ ಹತ್ತಿರವೇ ಹೋಗುದು ಸರ್. ಹಾಗೆ ಆನೆ 2 ತಿಂಗಳ ಹಿಂದೆ ನಾನು ಹೋಗಿ ಬರುವಾಗ ಹತ್ತಿರ ಅಲ್ಲಿ ಹೋಗ್ತಿತ್ತು ಇದು.
ಹ್ಮ್ ಹ್ಮ್
ನಾನು ಸ್ಕೂಟಿಯಲ್ಲಿ ಹೋಗ್ತೇನೆ, ಹೋಗುವಾಗ ಲೈಟ್ ಬಿತ್ತು ಅದರ ಮೇಲೆ ಒಂದು 7:30 ಹೊತ್ತಿಗೆ.
ಹ್ಮ್
ಅದನ್ನು ಲೈಟ್ ಬೀಳುವಾಗ ತಿರುಗಿ ನೋಡಿ ಈಚೆ ಬಂತು, ತಿರುಗಿಸಿ ವಾಪಸ್ ಅಲ್ಲಿಂದ ಬಂದೆ ಗಾಡಿ ತಗೊಂಡು. ಅಂದರೆ ಇಳಿಜಾರಲ್ಲಿದ್ದೆ, ತಿರುಗಿಸ್ಲಿಕ್ಕೂ ಕಷ್ಟ ಅಲ್ಲಿ. ಹಾಗೆ ನಾವು ಆಚೆ ಈಚೆ ಹೋಗುವಾಗೆಲ್ಲ ನೋಡ್ಕೊಂಡು ಹೋಗಬೇಕು ಸರ್ ಅಲ್ಲಿ, ಅಂದರೆ ಹಿಂದೆ ಮುಂದೆ ನೋಡಿಕೊಂಡು ಮತ್ತೆ ನಡಿಬೇಕಾಗ್ತದೆ ಅಲ್ಲಿ.
ಹ್ಮ್ ಹ್ಮ್. ಸುಷ್ಮಿತ್ ಅವರೇ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೋಗಬೇಕು ಅಥವಾ ಬೇರೆ ಕಡೆ ಪರೀಕ್ಷೆಗೆ ಎಲ್ಲಾರು ಹೋಗಬೇಕು ಅಂತ ಹೇಳಿದಾಗ ಪ್ರತಿನಿತ್ಯ ಮನೆಗೆ ಬಂದೇ ಹೋಗಬೇಕಾಗಿತ್ತಾ ಅಥವಾ ಬೇರೆ ಎಲ್ಲಾರು ನೆಂಟರ ಮನೆಯಲ್ಲಿ ಉಳ್ಕೊಳ್ಳುವಂಥ ವ್ಯವಸ್ಥೆ ಇತ್ತಾ ಹೇಗೆ?
ಇಲ್ಲ ಸರ್, ಮನೆಯಿಂದಲೇ ಹೋಗ್ತಿದ್ದೆ ನಾನು. ನನ್ನೊಟ್ಟಿಗೆ ನನ್ನ ಸೋದರ ಮಾವನ ಮಗಳು ವನಿತಾ ಅಂತಿದ್ದಾರೆ ಸರ್. ಅವರು ನಾನು ಎಲ್ಲಿ ಹೇಳಿದ್ರು ನನ್ನೊಟ್ಟಿಗೆ ಬರ್ತಿದ್ರು ಮಾತ್ರ, ಎಷ್ಟು ದೂರ ಇದ್ದರು ಡೇ ನೈಟ್ ಟ್ರಾವೆಲ್ ಮಾಡಲಿಕ್ಕೆ ನನ್ನ ಜೊತೆ ರೆಡಿ ಇದ್ದರು ಸರ್. ಅವರಿಗೊಂದು ಧನ್ಯವಾದ ಹೇಳಲೇಬೇಕು ನಾನು.
ಹ್ಮ್ ಹ್ಮ್. ಅಂತೂ ನಿಮ್ಮ ಒಂದು ಸಾಧನೆ ಹಿಂದೆ ನಿಮ್ಮ ಮನೆಯವರು, ನೆಂಟರಿಷ್ಟರು, ಬಹಳಷ್ಟು ಜನರ ಒಂದು ಕನಸಿತ್ತು.
ಹೆಲ್ಪ್ ಇದೆ, ಹೌದು ಸರ್, ಹೆಲ್ಪ್ ಇತ್ತು ಸರ್.
ಹ್ಮ್ ಹ್ಮ್. ಈಗ ನೀವು ಹೇಳಿದಾಗ ನಿಮ್ಮ ಕನಸು ಒಂದು ಇತ್ತು, ಸೇನೆಗೆ ಸೇರಲೇಬೇಕು ಅಂತೇಳಿ. ಅಕಸ್ಮಾತ್ ಏನಾದರೂ ಈ ಒಂದು ಪರೀಕ್ಷೆಯಲ್ಲಿ ಕೂಡ ಆಗಿಲ್ಲ ಅಂತ ಆಗಿದ್ರೆ ಮುಂದೆ ನಿಮ್ಮ ಗುರಿ ಏನಾಗ್ತಿತ್ತು?
ಬರಿತಿದ್ದೆ ಸರ್ ಎಕ್ಸಾಮ್. ಇದು 2022 ಅಲ್ಲ ಸರ್ ಬರೆದದ್ದು. ಇದಾದಮೇಲೆ ಕೂಡ ವಾಪಸ್ ಎಫರ್ಟ್ ಬೇರೆ ಮಾಡಿದ್ದೀನಿ ಸರ್ ನಾನು, ಬೇರೆ ಎಕ್ಸಾಮ್ಸ್ ಬರೆದಿದ್ದೀನಿ. SSC GD ಎಲ್ಲ ನೆಕ್ಸ್ಟ್ ಪ್ರತಿ ವರ್ಷ ಬರ್ತಾ ಇರುತ್ತೆ, ಹಾಗೆ ಬಿಡ್ತಾ ಇರಲಿಲ್ಲ ಸರ್ ನಾನು.
ಹ್ಮ್ ಹ್ಮ್. ಅಂದರೆ ಯಾವುದೇ ಆದರೂ ಕೂಡ ಇದರಲ್ಲೇ ಹೋಗಲೇಬೇಕು ಅಂತ ಒಂದು ಗಟ್ಟಿ ನಿರ್ಧಾರ ಇತ್ತು.
ಹೋಗಲೇಬೇಕು ಸರ್. ಹೌದು ಸರ್, ಹೌದು.
ಹ್ಮ್.
ಹೋರಾಡೋನೇ ಬದುಕುತ್ತಾನೆ ಜಗವ ಮೆಟ್ಟಿ.
ಸುಷ್ಮಿತ್ ಅವರೇ, ನೀವು ಈ ಥರ ಪರೀಕ್ಷೆ ಬರೀತಾ ಇರ್ತೀರಿ, ಹೋಗ್ತಾ ಇರ್ತೀರಿ. ಅವಾಗ ಒಂದು ಪರೀಕ್ಷೆ ಆದಮೇಲೆ ಇದ್ಯಾಕೆ ಮತ್ತೆ ಮತ್ತೆ ಹೋಗ್ತಾ ಇದ್ದೀರಿ, ನಿನಗೆ ಆಗೋದಿಲ್ಲ ಅಂತ ಆತ ನೆಗೆಟಿವ್ ಮಾತಾಡಿದಿತ್ತ?
ಇಲ್ಲ ಸರ್, ಯಾರೇ ಅಂತ ಹೇಳ್ತಿರ್ಲಿಲ್ಲ. ಆದರೆ ಕೆಲವರೆಲ್ಲ ಹೇಳ್ತಾರೆ ಸರ್, ಅಂದರೆ ಎಷ್ಟು ಬರೀತಿ, ಏನು ಮಾಡ್ತೀನಿ ಅದು ಕೆಲವು ಮಾತು ಬರ್ತಿತ್ತು. ಅಂದರೆ ಎಲ್ಲರೂ ಸಪೋರ್ಟೇ ಮಾಡ್ತಿದ್ರು. ನಾನು ಹೋಗಿ ಬರಿತೀನಿ, ನೀನು ಹೋಗು ಬರಿ, ಎಲ್ಲ ಆಗ್ತದೆ ಆಗ್ತದೆ ಅಂತೇಳಿ ಜಾಸ್ತಿ ಜನ ಹೇಳ್ತಿದ್ರು ಸರ್.
ಹೆಚ್ಚಾಗಿ ಈ ಪರೀಕ್ಷೆಗಳು ಎಲ್ಲಿ ಇರ್ತಾ ಇತ್ತು?
ಅದು ಕರ್ನಾಟಕದ್ದು ಎಕ್ಸಾಮ್ ಸೆಂಟರ್ ಆಯ್ಕೆ ಮಾಡಿದ ಮೇಲೆ ಹೋಗುತ್ತೆ, ಅದು ಮಾಡಿದ ಪ್ಲೇಸಸ್ ಮೇಲೆ. ಮಂಗಳೂರು ಸೆಂಟರ್ ಇದ್ದರೆ ಮಂಗಳೂರು, ಉಡುಪಿ ಎಲ್ಲ ಹಾಕಿದರೆ ನಮಗೆ ಇಲ್ಲೇ ಇರುತ್ತೆ. SSC GD computer based exam ಇದ್ದದ್ದು ಇಲ್ಲಿ, ರಿಟರ್ನ್ ಅಂದರೆ ಕೈಯಲ್ಲೆಲ್ಲ, ಅದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್, ಅದು ಇದ್ದದ್ದು ಮಂಗಳೂರಲ್ಲಿ.
ಆಮೇಲೆ ಫಿಸಿಕಲ್ ಟೆಸ್ಟ್ ಇದ್ದದ್ದು ಇಲ್ಲಿ ಕಾರಹಳ್ಳಿ ಫೈರಿಂಗ್ ರೇಂಜ್ BSF ಅಲ್ಲಿ ಇದ್ದದ್ದು. ಅದಾದಮೇಲೆ ಮೆಡಿಕಲ್ ಟೆಸ್ಟ್ CRPF ಬೆಂಗಳೂರಲ್ಲಿ ಇದ್ದದ್ದು sir. Document verification and medical examination.
ಸೇನೆಗಿರ್ಬೋದು ಅಥವಾ ಪೊಲೀಸ್ಗಿರ್ಬೋದು, ರಿಟನ್ ಟೆಸ್ಟ್ ಆದ ಮೇಲೆ ಅಷ್ಟೇ ಒಂದು ಪ್ರಾಮುಖ್ಯತೆ ಫಿಸಿಕಲ್ ಟೆಸ್ಟ್ಗೆ ಕೂಡ ಇರುತ್ತೆ, ದೈಹಿಕ ಪರೀಕ್ಷೆ ಕೂಡ ಇರುತ್ತೆ.
ಹೌದು ಹೌದು ಹೌದು
ಅಲ್ಲಿ ಆಗೋತ್ತಿಗೆ ಓಟ ಇರ್ಬೋದು ಅಥವಾ ಬೇರೆ ಬೇರೆ ಥರದ ಕಸರತ್ತುಗಳನ್ನ ಮಾಡಲಿಕ್ಕಿರುತ್ತೆ.
ಹೌದು.
ಇದರ ಬಗ್ಗೆ ನೀವು ಹೇಗೆ ತಯಾರಿ ನಡೆಸ್ತಾ ಇದ್ದೀರಿ? ಇದಕ್ಕೆ ಏನಾದ್ರು ವಿಶೇಷವಾಗಿ ಪ್ರಾಕ್ಟೀಸ್ ಮಾಡ್ತಿದ್ರಾ ಹೇಗೆ?
ನಾನು ಅಥ್ಲೀಟ್ ಸರ್. ನಾನು ಶಾಲೆಗೆ ಹೋಗ್ತಿರುವಾಗಲೇ ರನ್ನಿಂಗಲ್ಲೆಲ್ಲ ಇದ್ದೆ. ಕ್ರಾಸ್ ಕಂಟ್ರಿ ಮತ್ತು ಮ್ಯಾರಥಾನ್ ಅಥ್ಲೀಟ್ ನಾನು. ಫಿಸಿಕಲಿಗೆ ನನಗೆ ಕಷ್ಟ ಆಗಲಿಲ್ಲ ಸರ್. ಫಿಸಿಕಲಿಗೆ ಸಪ್ರೇಟಾಗಿ ನಾನು ತುಂಬ ಏನು ಇದು ಮಾಡಬೇಕಂತ ಇರಲಿಲ್ಲ. ರಿಟರ್ನ್ ಎಕ್ಸಾಮ್ ಕ್ವಾಲಿಫೈ ಆದಾಗೆ ಫಿಸಿಕಲ್ ಇರುತ್ತೆ. ಫಿಸಿಕಲಲ್ಲಿ ಅದೇ 1.6 ಕಿಲೋಮೀಟರ್ ರನ್ನಿಂಗ್ ಇತ್ತು ನಮಗೆ ವಿಮೆನ್ಸಿಗೆ. ಅದರಲ್ಲಿ 6-7 ಮಿನಿಟಲ್ಲೇನೋ ಆಗಬೇಕಿತ್ತು. ಅದು ಅವರ ಕ್ಯಾಂಪಸ್ ಒಳಗಡೆ ರನ್ನಿಂಗ್. ಅದಾದಮೇಲೆ ಲಾಂಗ್ ಜಂಪ್ ಅಥವಾ ಹೈ ಜಂಪ್ ಇರುತ್ತೆ. ಅದಾದಮೇಲೆ ಹೈಟ್ ವೆಯ್ಟ್ ನೋಡ್ತಾರೆ ಸರ್ ಫಿಸಿಕಲ್ ಸೆಲೆಕ್ಷನಲ್ಲಿ. ಅದರಲ್ಲಿ ಕ್ವಾಲಿಫೈ ಆದರೆ ಮೆಡಿಕಲ್ ಇರುತ್ತೆ. ಮೆಡಿಕಲಲ್ಲಿ ಕ್ವಾಲಿಫೈ ಆದರೆ ಮೆರಿಟ್ ಬರುತ್ತೆ, ಫೈನಲ್ ಮೆರಿಟ್. ಅದರಲ್ಲಿ ಬಂದರೆ ಪಾಸ್ ಆಗ್ತೇವೆ.
BSFಗೆ ಆಯ್ಕೆ ಆದ ಮೇಲೆ ಮುಂದೆ ಪೋಸ್ಟಿಂಗ್ ಎಲ್ಲಿದೆ?
ಪೋಸ್ಟಿಂಗ್ ಎಲ್ಲಿ ಅಂತ ಗೊತ್ತಿಲ್ಲ ಸರ್. ಈಗ ಟ್ರೈನಿಂಗ್ ಈಗ ಫಸ್ಟ್ ಕರೆದದ್ದು BSF Yelahanka head ಕ್ವಾರ್ಟರಿಗೆ ಬೆಂಗಳೂರಿಗೆ. ಯಲಹಂಕದಿಂದ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ, ನಾರ್ತ್ ಇಂಡಿಯಾದಲ್ಲಿ ಇರುತ್ತೆ. ಮುಂದಿನ ಬ್ಯಾಚಿನವರು ನನಗೆ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ವೆಸ್ಟ್ ಬೆಂಗಾಲಲ್ಲಿ ಟ್ರೈನಿಂಗ್ ಮಾಡಿದ್ದಾರೆ. ಪೋಸ್ಟಿಂಗ್ ಅಲ್ಲೇ ಇರುತ್ತೆ, ನಾರ್ತಲ್ಲಿ ಜಾಸ್ತಿ ಇರುತ್ತೆ ಬಾರ್ಡರ್ ಏರಿಯಾಗಳಲ್ಲಿ.
ಈಗ ಹೇಳಿದ್ರೆ ನಿಮ್ಮ ಒಂದಷ್ಟು ಸ್ನೇಹಿತರು ಈಗಾಗಲೇ ಹೋಗಿದ್ದಾರೆ ಅಂತೇಳಿ, ಅವರಿಂದ ಏನಾದ್ರು ಮಾಹಿತಿಗಳನ್ನ ಪಡ್ಕೋತಿದ್ದೀರಾ ಹೇಗೆ?
ಹೌದು. ಹಾಂ ಸರ್, ಡೈಲಿ. ಅಂದರೆ ಅವರು ಶಿರಸಿ ಆ ಕಡೆ ಅವರೊಬ್ಬರಿದ್ದಾರೆ, ತುಮಕೂರವರಿದ್ದಾರೆ, ಮತ್ತು ಇಲ್ಲಿ ಶೃಂಗೇರಿ ಅವರು ಇದ್ದಾರೆ. ಹಾಗೆ ಅವರು ಮತ್ತು ನಮ್ಮ ಶುಂಠಿಕೊಪ್ಪದಿಂದ ಒಬ್ಬಳು ಹುಡುಗಿದ್ದಾರೆ ಸರ್. ಇಲ್ಲಿ ಮುಂದೆ ಹೋದವರಿದ್ದಾರೆ, ಅವರೊಟ್ಟಿಗೆಲ್ಲ ಕೇಳ್ಕೊತಿದ್ದೆ ನಾನು, ಏನೇನಿರುತ್ತೆ, ಹೇಗಿರುತ್ತೆ, ಪೆಟ್ರೋಲಿಂಗ್ ಹೇಗಿರುತ್ತೆ, ತುಂಬ ಹೆವಿ ಇರುತ್ತೆ ಅಂತ ಹೇಳಿದರು ಸರ್.
ನಿಮ್ಮ ಮನಸ್ಸು ಏನಂತ ಅನ್ಸುತ್ತೆ?
ಮೆಂಟಲಿ ಫಿಸಿಕಲಿ ರೆಡಿ ಇದ್ದೀನಿ ಸರ್.
BSF ಪರೀಕ್ಷೆನ ಬರೆದು ಸೇನೆಗೆ ಹೋಗಬೇಕು ಅಂತ ಅನ್ನೋ ಕನಸನ್ನ ಕಂಡು ಈಗ ಅದಕ್ಕೆ ಹೋಗ್ತಾ ಇದ್ದೀರಿ.
ಹ್ಞೂ.
ಅದಾದ ಮೇಲೆ ನಿಮ್ಮ ಈ ಓದು ಅಥವಾ ಪ್ರಯತ್ನ ನಿಲ್ಲುತ್ತಾ ಅಥವಾ ಇನ್ನೇನಾದ್ರು ಇದರಿಂದ ಹೆಚ್ಚಿಗೆ ಹೋಗಬೇಕು ಅಂತ ಬಯಸ್ತಿದ್ದೀರಾ?
ಒಳಗಡೆ ಹೋದ್ಮೇಲೆ ಹೇಗಿರುತ್ತೆ ಗೊತ್ತಿಲ್ಲ ಸರ್ ನನಗೆ, ಇಲ್ಲಿಂದ ಐಡಿಯಾ ಇಲ್ಲ ನನಗೆ ಅಲ್ಲಿ ಹೇಗಿರುತ್ತೆ, ಯಾವ ಥರ ಅವಕಾಶ ಬರುತ್ತೆ ಅಂತೇಳಿ. ಅಲ್ಲಿ ಹೋದ್ಮೇಲೆ ನೋಡ್ಬೇಕು ಸರ್, ಬಂದ ಅವಕಾಶನ ಯಾವುದನ್ನು ಬಿಡುವುದಿಲ್ಲ.
ಯಾಕಂದರೆ ನಿಮಗೆ ಒಳಗೆ ಹೋದ ಮೇಲೆ ಮತ್ತಷ್ಟು ಅವಕಾಶಗಳಿರುತ್ತೆ, ಬೇರೆ ಬೇರೆ ಹುದ್ದೆಗೆ ಹೋಗುವಂಥ ಇಂಟರ್ನಲ್ಲಿ ಜಾಬ್ ಪೋಸ್ಟಿಂಗ್ ಕೂಡ ಇರಬಹುದು.
ಹ್ಞೂ.
ಅದಕ್ಕೆ ಏನಾದರೂ ಅಂದ್ಕೊಂಡಿದ್ದೀರಾ ಹೋಗ್ಬೋದು ಅಂತ?
ಹಾಂ ಸರ್, ಅದರೊಳಗೆ ಏನಾದರೂ ಎಕ್ಸಾಮ್ಸ್ ಬರೀಲಿಕ್ಕೆ ಆಗ್ತದೆ ಅಂತ ಹೇಳ್ತಿದ್ರು. ಮತ್ತು ಸ್ಪೋರ್ಟ್ಸಲ್ಲಿ ಸಹ ಹೋಗ್ಬೋದಂತೆ ಸರ್ ಒಳಗಡೆ. ಯಾವ ಥರ ಅವಕಾಶ ಸಿಗುತ್ತೆ ಅದನ್ನೆಲ್ಲ ಸದುಪಯೋಗ ಪಡಿಸ್ಕೋತೀನಿ ಸರ್.
ಈಗ ನೀವು ಶಾಲಾ ಕಾಲೇಜಲ್ಲಿ ಇರುವಾಗ ಸ್ಪೋರ್ಟ್ಸಲ್ಲಿ ಕೂಡ ಇದ್ರಿ ಅಂತ ಹೇಳಿದ್ರೆ ಯಾವ ಯಾವ ಸ್ಪೋರ್ಟ್ಸಲ್ಲಿ ಭಾಗವಹಿಸ್ತಿದ್ರಿ, ಯಾವ ಯಾವ ಮಟ್ಟಕ್ಕೆ ಹೋಗಿದ್ದೀರಿ?
ಸ್ಪೋರ್ಟ್ಸಲ್ಲಿ ಸರ್ ಅದು ನಾನು ಸ್ಟೇಟಿಗೆ ಕ್ವಾಲಿಫೈ ಆಗಲಿಲ್ಲ, ಡಿಸ್ಟಿಕ್ ಲೆವೆಲಿಗೆ ಹೋಗಿದ್ದೆ, ತಾಲೂಕಿಂದ ಫಸ್ಟ್. ಅದಾದಮೇಲೆ ಯೂನಿವರ್ಸಿಟಿ ಲೆವೆಲಿಗೆ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಆಮೇಲೆ ಓಪನ್ ಕ್ಯಾಟಗರಿ ನ್ಯಾಷನಲ್ ಲೆವೆಲ್ಗೂ ಕೂಡ ಹೋಗಿದ್ದೀನಿ ಸರ್. ಬ್ಯಾಡ್ಮಿಂಟನಲ್ಲಿದ್ದೆ ನಾನು, ಜಾಸ್ತಿ ಇದು ಮಾಡ್ತಿದ್ದದ್ದು ರನ್ನಿಂಗಿಗೆ.
ಈಗ ನೀವು ಚಿಕ್ಕದಿಂದಲೇ ಅರಣ್ಯ ಪ್ರದೇಶದಲ್ಲಿ ಇದ್ದುಕೊಂಡು ಬಂದು ಆರ್ಥಿಕವಾಗಿ ಕಷ್ಟದನ್ನು ನೋಡ್ಕೊಂಡು ಬಂದು ಈಗ ಒಂದು ಉನ್ನತ ಹುದ್ದೆಗೆ ಹೋಗ್ತಾ ಇದ್ದೀರಿ.
ಹ್ಞೂ.
ಇಲ್ಲಿಂದ ಹೋಗಬೇಕು ಅನ್ನುವಾಗ ಮನ್ಸು ಏನನ್ಸುತ್ತೆ? ಅಂದರೆ ಇಲ್ಲಿ ಅಮ್ಮ ಮತ್ತು ತಂಗಿಯನ್ನ ಬಿಟ್ಟು ಹೋಗ್ತಾ ಇದ್ದೀರಿ.
ಫಸ್ಟಿಗೆ ಮನಸ್ಸಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಸರ್ ಇಲ್ಲಿಂದ ಹೊರಡುವಾಗ. ಆದರೂ ಇವಾಗಲೇ ಪ್ರಿಪೇರ್ ಆಗಿದ್ದೇನೆ ನಾನು. ಮನೇಲಿ ಸಹ ಹೇಳಿದೆ, ನೀವೇನು ವರಿ ಮಾಡ್ಕೋಬಾರ್ದು ಹೋಗುವಾಗ ಅಂತ. ಅಲ್ಲಿ ಹೋದ್ಮೇಲೆ ಕರೆಕ್ಟ್ ಆಗುತ್ತೆ ಸರ್ ಮೈಂಡ್ಸೆಟ್.
ಹೇಳಿದಾಗೆ ಬಹಳಷ್ಟು ಜನ ಸೇನೆಗೆ ಸೇರುವಂಥ ಒಂದು ಆಸೆನ ಇಟ್ಕೊಂಡಿರ್ತಾರೆ, ಗಂಡು ಮಕ್ಳು ಇರ್ಬೋದು ಅಥವಾ ಹೆಣ್ಮಕ್ಳು ಇರ್ಬೋದು.
ಹ್ಞೂ.
ಬಹಳಷ್ಟು ಮನೆಗಳಲ್ಲಿ ಒಂದು ಕಡೆ ಆಸೆ ಇರುತ್ತೆ ನಮ್ಮ ಮಕ್ಕಳು ಸೇನೆಗೆ ಹೋಗ್ಲಿ ಅಂತೇಳಿ.
ಹ್ಞೂ,
ಆದರೂ ಕೂಡ ಅವ್ರಿಗೊಂದು ಅಳುಕಿರುತ್ತೆ, ಅಂದರೆ ಸೇನೆಗೆ ಹೋದಾಗ ಅಲ್ಲೇನಾದರೂ ಹೆಚ್ಚು ಕಮ್ಮಿ ಆಗ್ಬೋದು ಅಥವಾ ಮತ್ತೇನಾದರೂ ಸಂಭವಿಸ್ಬೋದು, ಈ ರೀತಿ ಒಂದು ಮನಸ್ಸಿನಲ್ಲಿ ಒಂದು ಆತಂಕ ಇದ್ದೇ ಇರುತ್ತೆ.
ಹೌದೌದು.
ನಿಮ್ಮ ಮನೆಯಲ್ಲಿ ಈ ರೀತಿ ವಾತಾವರಣ ಇತ್ತಾ ಹೇಗೆ?
ಅಮ್ಮ ಹೇಳ್ತಿದ್ರು ಸರ್, ಬಾರ್ಡರಲ್ಲಿ ಡ್ಯೂಟಿ ಅಲ್ವಾ, ಹೇಗೆ ಹಾಗೆ ಹೀಗೆ ಹೆದರ್ತಿದ್ರು. ನಾನು ಹೇಳಿದ್ದೆ, ಹೆದರಬೇಡಮ್ಮ, ಹಾಗೇನು ಪ್ರಾಬ್ಲಮ್ ಏನು ಹಾಗೇನು ಆಗುದಿಲ್ಲ, ಎಲ್ಲಾದರೂ ಆದರೂ ನನಗೆ ಅಂದರೆ ಭಯ ಇಲ್ಲ ಸರ್ ಮನಸ್ಸಲ್ಲಿ ನನಗೆ.
ಹ್ಮ್ ಹ್ಮ್
ಏನಾದರೂ ಹೋದರೂ ಹೋಗಲಿ ಸರ್, ನಾನು ಭಾರತ ಮಾತೆಯ ಸೇವೆ ಮಾಡಬೇಕಂತಲೇ ನಾನು ಕನಸು ಕಂಡದ್ದು, ಅದಕ್ಕೇನು ಇದು ಹೆದರಿಕಿಲ್ಲ ನನಗೆ. ಆದರೂ ಅಮ್ಮನಿಗೆ ಹೇಳ್ತೀನಿ ಸರ್, ಹೆದರಬೇಡ, ಹಾಗೇನಿಲ್ಲ, ಹೋದವರು ತುಂಬ ಜನ ಇದ್ದಾರೆ, ಎಲ್ಲ ಸೇಫಾಗಿ ಇದ್ದಾರೆ, ಏನು ಹೆದರ್ಬೇಕಂತಿಲ್ಲ ಅಂತ.
ಹ್ಮ್ ಹ್ಮ್ ನೀವೊಂದು ಈ ರೀತಿಯ ಸಾಧನೆಯನ್ನ ಮಾಡಿ ಬಂದ್ರಿ. ಇದಾದ ಮೇಲೆ ನಿಮ್ಮನ್ನ ನೋಡಿದ ಮೇಲೆ ಬಹಳಷ್ಟು ಜನ ನಿಮ್ಮ ಹತ್ರ ಈಗ ಸಲಹೆಗಳನ್ನ ಕೇಳ್ಕೊತಾ ಇರ್ಬೋದು, ಅಂದ್ರೆ ಹೇಗೆ ಪಾಸ್ ಮಾಡ್ಬೋದು, ಈಗ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೋಗಬೇಕು ಅಂತ ಹೇಳಿದ್ರೆ ಒಂದು ಕೋಚಿಂಗ್ ಕ್ಲಾಸಿಗೆ ಹೋಗಬೇಕು, ಒಂದಷ್ಟು ಪುಸ್ತಕಗಳನ್ನ ಓದಬೇಕು ಅಂತ ಹೇಳ್ಬಿಟ್ಟು ಒಂದು ಜನರ ತಲೆಯಲ್ಲಿರುತ್ತೆ.
ಹ್ಞೂ ಹ್ಞೂ
ಆದರೆ ನೀವು ಅದನ್ನೆಲ್ಲ ಮೀರಿ ನಿಮ್ಮದೇ ಆದ ಒಂದು ಶೈಲಿಯಲ್ಲಿ ಇವತ್ತು ಪರೀಕ್ಷೆಯನ್ನು ಬರೆದು ಮುಂದಕ್ಕೆ ಹೋಗ್ತಾ ಇದ್ದೀರಿ.
ಹ್ಞೂ
ಅವರಿಗೆಲ್ಲ ಯಾವ ರೀತಿ ಮಾರ್ಗದರ್ಶನ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಕೋಚಿಂಗ್ ಕ್ಲಾಸಲ್ಲಿ ಹೋದರೆ ಪಕ್ಕ ಉಪಯೋಗ ಇದೆ. ಅಂದರೆ ನಮಗೆ ಒಂದು ಆಸ್ಪಿರೆಂಟ್ಸ್ ಯಾವ ಥರ ಇರ್ತಾರಂತ ಗೊತ್ತಾಗುತ್ತೆ. ಬರೇ ಬುಕ್ಸ್ ನಾವೇ ಓದ್ತಾ ಇದ್ರೆ ಗೊತ್ತಾಗೋದಿಲ್ಲ, ಅದು ಹೇಗೆ ಓದಬೇಕು, ಹೇಗೆ ಅದರ ಬಗ್ಗೆ ಸಬ್ಜೆಕ್ಟ್ ವೈಸ್ ಸ್ಟಡಿ ಹೇಗೆ ಅಂತ ಗೊತ್ತಾಗೋದಿಲ್ಲ. ಫುಲ್ ಅದರಲ್ಲೇ ಬರ್ತದೆ ಅಂತ ಹೇಳೋದಿಲ್ಲ ಸರ್, ನಮ್ಮ ಓನ್ ಪ್ರಯತ್ನ ಬೇಕು. ಅದರಲ್ಲಿ ಬೇಸಿಕ್ ಕೋಚಿಂಗ್ ಕ್ಲಾಸ್ ಕೊಡ್ತದೆ ಸರ್, ಆಮೇಲೆ ನಮ್ಮ ಪ್ರಯತ್ನವೇ ಎಲ್ಲದಕ್ಕೂ ದಾರಿ ತೋರಿಸೋದು.
ನಮ್ಮ ಕೊಡಗು ಮತ್ತು ದಕ್ಷಿಣ ಕನ್ನಡ ಈ ಕಡೆ ಹೇಳೋದಾದ್ರೆ ಪ್ರತಿಯೊಂದು ಕುಟುಂಬದಲ್ಲೂ ಕೂಡ ಸೈನಿಕರು ಅಥವಾ ಪೊಲೀಸರನ್ನ ಕಾಣ್ತಾ ಇರ್ತೀವಿ.
ಹ್ಞೂ, ಹೌದು ಹೌದು.
ಆದರೂ ಕೂಡ ಹೆಚ್ಚಿನ ಮಟ್ಟಿಗೆ ಯುವಕರು ಇದರ ಬಗ್ಗೆ ಆಸಕ್ತಿಯನ್ನು ವಹಿಸ್ತಾ ಇಲ್ಲ.
ಹ್ಞೂ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಯತ್ನ ಮಾಡಬೇಕು ಸರ್.
ಅವ್ರಿಗೇನು ಕಿವಿ ಮಾತನ್ನ ಹೇಳ್ತೀರಿ?
ಏನೇ ಕೆಲಸ ಮಾಡ್ಕೊಂಡಿದ್ರು ಎಕ್ಸಾಮ್ಸ್ ಬರೀತಾ ಇರಬೇಕು, ಓದ್ತಾ ಇರಬೇಕು. ನಮಗೆ ಗೊತ್ತಿಲ್ಲದು ಅದರಲ್ಲಿ ತುಂಬ ಇದೆ, ಅದನ್ನು ಪ್ರಯತ್ನ ಪಡಬೇಕು ಸರ್.
ಸುಷ್ಮಿತ್ ಅವರೇ, ಈಗ ಗ್ರಾಮೀಣ ಪ್ರದೇಶದಿಂದ ನೀವು ಒಂದು ಉನ್ನತ ಮಟ್ಟಕ್ಕೆ ಏರ್ತಾ ಇದ್ದೀರಿ. ಆ ಒಂದು ಸಂದರ್ಭದಲ್ಲಿ ಮೆಲುಕು ಹಾಕೋದಾದ್ರೆ ನಿಮಗೆ ಏನು ಅನ್ಸುತ್ತೆ? ಅಂದ್ರೆ ಈ ಒಂದು ಕನಸು ಈಡೇರುತ್ತೆ ಅಂತ ನಿಮಗೆ ಅನ್ಸಿತ್ತಾ ಹೇಗೆ?
ಇತ್ತು ಸರ್, ಯಾವತ್ತಾದರೂ ಒಂದಿನಕ್ಕೆ ಹೋಗೇ ಹೋಗ್ತೀನಿ ಅಂತೇಳಿ ಪಕ್ಕ ಇತ್ತು ಸರ್ ನನಗೆ.
ಈಗ ಸಾಮಾನ್ಯವಾಗಿ ಸೇನೆ ಇರ್ಬೋದು ಅಥವಾ ಅಗ್ನಿವೀರ್ ಇರ್ಬೋದು ಅಥವಾ BSFಗಳಿಗೆ ಅಲ್ಲಲ್ಲಿ ಆಯ್ಕೆಗಳಾಗ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆದರೆ ಸುಷ್ಮಿತಾ ಇವರನ್ನೇ ಯಾಕೆ ನಾವು ವಿಶೇಷವಾಗಿ ಗಮನಿಸಿ ಮಾತಾಡಿಸಿದ್ದು ಅಂತ ಹೇಳಿದ್ರೆ, ಆರ್ಥಿಕವಾಗಿ ಹಿಂದುಳಿದಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ದವಂಥವರು, ಅದು ಅಲ್ಲದೆ ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿನಿತ್ಯ ಓಡಾಡಲಿಕ್ಕೂ ಕೂಡ ಸರಿಯಾದಂಥ ವ್ಯವಸ್ಥೆ ಇಲ್ಲದಂಥ ಒಂದು ಊರಿನಿಂದ ಸಾಧನೆ ಮಾಡಲೇಬೇಕು ಅಂತ ಕನಸನ್ನ ಕಟ್ಟಿ ಸತತವಾಗಿ PUCಯಿಂದ ಪ್ರತಿಯೊಂದು ಪರೀಕ್ಷೆಗಳನ್ನು ಬರೀತಾ ಛಲ ಬಿಡದೆ ಇವತ್ತು ಸಾಧನೆಯನ್ನು ಮಾಡಿ BSFಗೆ ಆಯ್ಕೆಯಾಗಿದ್ದಾರೆ, ದೇಶ ಸೇವೆ ಮಾಡಲಿಕ್ಕೆ ಹೋಗ್ತಿದ್ದಾರೆ. ಇಂತಹ ಒಂದು ಛಲ ಇವತ್ತಿನ ನಮ್ಮ ಯುವ ಜನತೆಯಲ್ಲಿ ಬರಬೇಕು. ಏನಾದರೂ ಒಂದು ಕೆಲಸವನ್ನ ನಾವು ಹಿಡಿದ್ರೆ ಅದನ್ನ ಛಲದಿಂದ ಸಾಧಿಸಬೇಕು, ಗುರಿ ಮುಟ್ಟುವರೆಗೂ ಕೂಡ ನಾವು ಅದನ್ನ ಕೈ ಬಿಡಬಾರದು ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನ ಹೌದು. ಛಲವನ್ನ ಬಿಡದೆ ಖಂಡಿತವಾಗಿ ಅದರಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತೆ ಅಲ್ವಾ?
ಹೌದು ಸರ್, ಹೌದು.
ಹಾಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮ್ಮ ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡದಕ್ಕಾಗಿ ಧನ್ಯವಾದಗಳು.
ಧನ್ಯವಾದ ಸರ್.
ಇದುವರೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣ ಹೊಂದಿ BSFಗೆ ಆಯ್ಕೆಯಾದ ಕೊಡಗು ಜಿಲ್ಲೆಯ ಗಡಿ ಗ್ರಾಮ ಅರಂತೋಡಿನ ಬೆದ್ರುಪಾಣೆ ಸುಷ್ಮಿತಾ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಪ್ರಸ್ತುತಿ ವಿನೋದ್ ಮೂಡಗದ್ದೆ, ನಿರ್ವಹಣೆ ಎಂ ಶಕುಂತಲಾ.
ಸಂಕಲನ ಮಮತಾ ಶಾಸ್ತ್ರಿ.
ರಾಜ್ಯವ್ಯಾಪಿ ಮೂಡಿಬಂದ ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.